ಹಲೋ, ನಮಸ್ಕಾರ. ಬಿಜಾಪುರದ ಎರಡನೇ ವ್ಲಾಗಿಗೆ ನಿಮ್ಮೆಲ್ರಿಗೂ ಸ್ವಾಗತ. ಕಂಪ್ಲೀಟಾಗಿ ನೋಡಿ, ಸಿಕ್ಕಾಪಟ್ಟೆ ಇನ್ಫಾರ್ಮೇಷನ್ ನಮ್ಮ ಲೇಡೀಸ್ಗಿದೆ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. Board ನೋಡಿದ ತಕ್ಷಣ ಗೊತ್ತಾಗಿದೆ ನಿಮ್ಗೆ ಎಲ್ಲಿ ಅಂತ ಹೇಳಿ. ಸಂಗೀತ ಅವ್ರ ಇವೆಂಟಿಗೆ ಬಂದಿಲ್ಲ, ನಾನೇ ಸಂಗೀತ ಅವ್ರ ಮನೆಗೆ ಬಂದಿದ್ದೀನಿ. ಯಾಕೆ ಇದು ಎರಡನೇ ಎಪಿಸೋಡ್ ನೀವು ನೋಡ್ತಾ ಇರೋದು. ಸೊ ಆಲ್ಮೋಸ್ಟ್ ನಿಮ್ಗೆಲ್ರಿಗೂ ಗೊತ್ತಾಗಿರುತ್ತೆ. ಮೊದಲಿಗೆ ಸಂಗೀತ ಅವರ ಅಂಗಡಿನ ಎಕ್ಸ್ಪ್ಲೋರ್ ಮಾಡೋಣ. ಸಂಗೀತ ಅವರ ಅಂಗಡಿ ಅಂದರೆ ಚಿಕ್ಕದಾಗಿ ಒಂದು ಮನೆಯಲ್ಲಿ ಸೀರೆಗಳನ್ನು ನಿಮಗೆ ತಲುಪಿಸ್ತಾ ಇದೆ ಸಂಗೀತ. ಒಂದು ದೊಡ್ಡದಾಗಿ ಮನೆಯಲ್ಲೇ ಅಂಗಡಿಯ ರೂಪದಲ್ಲಿ ಇಟ್ಕೊಂಡಿದ್ದಾರೆ. ಸೊ ಒಂದು ಅಫಿಷಿಯಲಿ ಎಲ್ಲ ಲೀಗಲಿ ಒಂದು ಅಂಗಡಿನ ಮಾಡ್ಕೊಂಡಿರೋರಲ್ಲಿ ನಮ್ಮ ಸಂಗೀತ ಕೂಡ ಒಬ್ರು. ಸದ್ಯದಲ್ಲೇ ಬೇರೆ ಯೋಚನೆಗಳು ಇದೆ, ಎಕ್ಸ್ಪ್ಯಾಂಡ್ ಮಾಡಬೇಕು ಅವರ ಇಳಕಲ್ ಅಂಗಡಿನ, ಹಾಗೆ ಇಳಕಲ್ ಸೀರೆಗಳನ್ನ ಪ್ರತಿಯೊಬ್ಬರಿಗೂ ತಲುಪಿಸೋ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಯೋಚಿಸ್ತಾ ಇದ್ದಾರೆ. ಅದು ಮುಂದೆ ಏನಾಗುತ್ತೆ ನೋಡ್ಕೊಂಡು ನಾನು ಕೂಡ ನಿಮಗೆ ತಿಳಿಸ್ತೀನಿ. ಇವತ್ತಿಗೆ ಬನ್ನಿ, ಬಿಜಾಪುರದಲ್ಲಿ ಸಂಗೀತ ಅವರ ಮನೆ ಹಾಗೂ ಅವರ ಅಂಗಡಿಯನ್ನು ನೋಡೋಣ. ಬಿಜಾಪುರದಲ್ಲಿ ಇಳಕಲ್ ಸೀರೆನ ಅಂತ ಅನ್ಸ್ಬೋದು. ಹೌದು, ಸಂಗೀತ ಅವರ ತವರೂರು ಇಳಕಲ್. ಅಲ್ಲಿಂದ ಸೀರೆಗಳನ್ನ ನೇಕಾರರಿಂದ ಡೈರೆಕ್ಟಾಗಿ ತಗೊಂಡ್ ಬಂದು ನಿಮ್ಮೆಲ್ರಿಗೂ ತಲುಪಿಸ್ತಾ ಇದ್ದಾರೆ ಇಲ್ಲಿ ತನಕ ಆನ್ಲೈನಲ್ಲಿ. ಹಾಗೆ ಆಫ್ಲೈನಲ್ಲಿ ಬರೋ ಕಸ್ಟಮರ್ಸ್ಗೂ ಕೂಡ ಒಂದು ಅಂಗಡಿಯ ವ್ಯವಸ್ಥೆ ಇದೆ. ಬನ್ನಿ ನೋಡೋಣ. So Sangeetha, welcome to my channel again, ನಿಮ್ಮ ಚಾನಲ್ ಮತ್ತೇನು.
ಹಾಂ ರೀ ಮ್ಯಾಮ್.
ಸೊ ಸಂಗೀತ, ಬಿಜಾಪುರ್ಗೆ ನಾವು ಬಂದಿದ್ದೀವಿ. ಇಳಕಲ್ ಸೀರೆ ಬಿಜಾಪುರ ತುಂಬಾ ಜನ ಕನ್ಫ್ಯೂಷನ್, ಆನ್ಲೈನ್ ತಗೊಳ್ಳೋರಿಗೆಲ್ಲ ಗೊತ್ತೇ ಇರಲ್ಲ ಸಂಗೀತ ಬಿಜಾಪುರಲ್ಲಿ ಇದ್ದಾರೆ ಅಂತ. ಅವ್ರ ತವರೂರು ಇಳಕಲ್. ಅಲ್ಲಿನ ನೇಕಾರರಿಗೆ ಕರೋನಾ ಟೈಮಲ್ಲಿ ಏನೋ ಒಂಚೂರು ಸಹಾಯ ಮಾಡೋಣ ಅಂತ ಅನ್ಕೊಂಡು ಸಂಗೀತ ಒಂದು ಪ್ರಯತ್ನ ಪಟ್ಟರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ. ಅದೇನೋ ಒಳ್ಳೆ ಟೈಮ್ ಅನ್ಸುತ್ತೆ, ನಾವು ಮನ್ಸ್ ಮಾಡಿ ನಡಿ ಹೋಗ್ಬಿಡೋಣ ಅಂತೇಳಿ ಇಳಕಲ್ಗೆ ಬಂದ್ವಿ. ಅವತ್ತು ಅಲ್ಲೆಲ್ಲ ಪರಿಸ್ಥಿತಿಗಳು, ನೇಕಾರರು ಕಷ್ಟ ಎಲ್ಲ ನೋಡಿದಾಗ ನಿಜವಾಗ್ಲೂ ಅಯ್ಯೋ ಅನ್ಸ್ತು. ಆವತ್ತು ಆ ತಗೊಂಡಂತ ಒಂದು ನಿರ್ಧಾರ ಇವತ್ತು ಎಷ್ಟು ಜನ ನೇಕಾರಿಗೆ ಸಹಾಯ ಆಗ್ತಾ ಇದೆ ಅಂದ್ರೆ ಸಾಕ್ಷಿ ಸಂಗೀತ ಅವರ ಮನೆಯಲ್ಲಿದೆ. ಸ್ಟಾಕ್ ನೋಡಿದ್ರೆ ನಿಮ್ಗೂ ಗೊತ್ತಾಗತ್ತೆ ಎಷ್ಟು ವೆರೈಟಿ ಸೀರೆಗಳನ್ನ ನೇಯಿಸಿ ತಗೊಂಡ್ ಬರ್ತಾ ಇದಾರೆ ಅಂತ. ಇಳಕಲ್ ಸೀರೆಯ ರಾಶಿನೇ ಇದೆ. ಇಷ್ಟೇ ಅಲ್ಲ, ಸುಮಾರು ಎಲ್ಲ ವೆರೈಟಿ, ಎಷ್ಟು ವೆರೈಟಿ ಬರ್ತಾ ಇದೆ ಮಾರ್ಕೆಟ್ಗೆ ಅಷ್ಟನ್ನು ತಂದು ಇವತ್ತು ನಿಮ್ಗೆ ತಲುಪಿಸ್ತಾ ಇದ್ದಾರೆ ಸಂಗೀತ. ಸೊ ಸಂಗೀತ, ಇಷ್ಟೊಂದು ಧೈರ್ಯ ಮಾಡಕ್ ಹೇಗ ಮೀನ್ ಸಾಧ್ಯ ಆಗಿದ್ ಹೇಗೆ?
ಆ್ಯಕ್ಚುಲಿ ನನ್ನ ಅದಕ್ಕೆಲ್ಲ ರೀಸನ್ ಮ್ಯಾಮ್ ನೀವೇ ರೀ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಮಗೂ ಈ ಮಟ್ಟಕ್ಕೆ ನಾವು ಹೋಗ್ತೀವಿ ಅಂತ ನಮಗೂ ಐಡಿಯಾ ಇರಲಿಲ್ಲ, ಗೊತ್ತೂ ಇರಲಿಲ್ಲ ರೀ. ನಾವು ಆ್ಯಕ್ಚುಲಿ ಸಣ್ಣ ಇದರಿಂದ ಸ್ಟಾರ್ಟ್ ಮಾಡಿದ್ದು, ಇವಾಗ ಇಷ್ಟು ದೊಡ್ಡದ ಮಟ್ಟಿಗೆ ನಾವು ರೀಚ್ ಆಗ್ತಿದ್ವಿ.
ಹೌದು
ಎಲ್ಲೋ ಔಟ್ ಆಫ್ ಕಂಟ್ರಿವರೆಗೂ ನಾವೆಲ್ಲ ಪಾರ್ಸಲ್ಸ್ ಎಲ್ಲ ಕಳಿಸ್ತಿದ್ವಿ ಅಂದ್ರೆ ಮ್ಯಾಮ್ನ ರೀಸನ್ ರೀ, ಅದಕ್ಕೆಲ್ಲ ಅವರೇ ಕಾರಣ. ಸ್ವಲ್ಪ ಅಷ್ಟು ಸಣ್ಣ ಮಟ್ಟದ ಸ್ವಲ್ಪ ಮನೆಯಲ್ಲೇ ಸ್ಟಾರ್ಟ್ ಮಾಡಿದ್ದು ನಾವು.
ಹೌದು
ಇವೆಂಟ್ ನಾವು ಮನೆಯಲ್ಲಿಂದ ಇಳ್ಕಲ್ಲಿಂದ ಏನು ಸ್ಟಾಕ್ ತರಿಸ್ತಿದ್ವಲ್ಲ ಅದು ಇಲ್ಲಿಗೆ ತರಿಸ್ತಿದ್ವಿ. ಡೈರೆಕ್ಟ್ ನೇಕರ್ ವೀಕ್ಲಿ ವೀಕ್ಲಿ ಎವ್ರಿ ವೀಕ್ ನಾವು ಸಂಡೇ ಹೋಗ್ಬಿಟ್ಟು ಎಲ್ಲ ಆರ್ಡ್ರ್ ಕೊಟ್ಟು ಬರೋಣ, ನೆಕ್ಸ್ಟ್ ವೀಕಿಗೆ ನಂಗೆ ಸ್ಟಾಕ್ ಬರೋದು. ಅದೇನೈತಿ ಆರ್ಡ್ರ್ ಫಸ್ಟ್ ಆನ್ಲೈನ್ ಸ್ಟಾರ್ಟ್ ಮಾಡಿದ್ರಿ ಸರ್ ನಾವು. ಆ್ಯಕ್ಚುಲಿ ಆನ್ಲೈನಿಂದ ಇವಾಗೆಲ್ಲ ಆಫ್ಲೈನ್ 1.5 year ಆಯ್ತು. ಅಲ್ಲಿಂದ ನಾವು ಆಫ್ಲೈನ್ ಮಾಡಿದ್ದೀವಿ. ಇವಾಗ ಇಲ್ಲೇ ಬರ್ತಿದ್ದಾರೆ ಸ್ಟಾಕ್ ತೊಗೊಳ್ಳಿಕ್ಕೆ. ಏನು ಬಿಜಾಪುರ ಸುತ್ತಮುತ್ತ ಇರೋ ಜನ ಎಲ್ಲ ಇಲ್ಲಿಗೆ ಬರ್ತಿದ್ದಾರೆ.
ಆನ್ಲೈನ್ಕಿಂತನೂ ಈಗ ಆಫ್ಲೈನು ಚಲೋ ಹೋಗ್ತಾ ಐತ್ರಿ ಇವಾಗ ಸದ್ಯಕ್ಕೆ ರೀ.
ಹೌದು. ಮೊದಲೆಲ್ಲ ಸಂಗೀತ ಏನ್ ಮಾಡ್ತಾ ಇದ್ರು, ಈವೆಂಟ್ ಇದೆ ಅಂದ್ರೆ ಮಾತ್ರ ತುಂಬಾ ಕ್ವಾಂಟಿಟಿ ಸ್ಟಾಕ್ನ ತಗೊಂಡ್ ಬಂದು ಈವೆಂಟ್ ಅಲ್ಲಿ ಮುಗಿಸ್ಕೊಂಡು ಬರ್ತಾ ಇದ್ರು. ಇಷ್ಟು ಸ್ಟಾಕ್ ಎಲ್ಲ ಇಡ್ತಾ ಇರ್ಲಿಲ್ಲ. ಹಾಗೆ ಅವ್ರದೇ ಒಂದು ಸ್ವಂತ ಒಂದು ನೆಲೆ ಅಂತ ಮಾಡ್ಕೊಂಡ ಮೇಲೆ ಅವ್ರಿಗೂ ಒಂದು ಧೈರ್ಯ ಬಂತು, ಬಾಡಿಗೆ ಕಟ್ಟೋಂಗಿಲ್ಲ, ನಮ್ಮ ಮನೆಯಲ್ಲೇ ನಾವು ಅಂಗಡಿ ತರ ಶುರು ಮಾಡ್ಬೋದು ಅಂತ. ಹಾಗೆ ಅದಕ್ಕೆ ಸಂಬಂಧಪಟ್ಟಂಗೆ ಗೌರ್ಮೆಂಟ್ ರೂಲ್ಸ್ ಏನಿದೆ ಆ ರೂಲ್ಸ್ ಪ್ರಕಾರನೇ ಎಲ್ಲ ಮಾಡ್ಕೊಂಡು ಇವತ್ತು ಶುರು ಮಾಡಿದ್ದಾರೆ. ಸಂಗೀತ, ಈ ಒಂದೆರಡು ಸೀರೆಗಳು ತೋರ್ಸಕ್ ಮುಂಚೆ ಒಂದೆರಡು ಇನ್ಫಾರ್ಮೇಶನ್ ಜನರು ಕೊಟ್ಬಿಡಿ. ಇಳಕಲ್ ಸೀರೆ ನಾನು ನೋಡಿದ್ದೀನಿ ಸುಮಾರು ಅಂಗಡಿಗೆ, ದಾವಣಗೆರೆಗೆ ಏನಾದ್ರು ನಾವು ಸೀರೆಗಳು ತೊಗೊಳಕ್ ಹೋದಾಗ ಸುಮ್ಮನೆ ತೆಗ್ಸೋದು ನಾವು, ಅಲ್ಲಿ ನೋಡಿ ಸುಮಾರು ಸೀರೆಗಳನ್ನ ತೆಗ್ಸ್ಬಿಟ್ಟು ನಾವೇನ್ ಮಾಡ್ತೀವಿ ಅಂದ್ರೆ ರೇಟ್ ಕೇಳೋದು, ಕಂಪೇರ್ ಮಾಡೋಣ ಸಂಗೀತ ಅಂದ್ರೆ ಇರುತ್ತಲ್ಲ ಅಂತ ಕೇಳಿದಾಗ ಕಾಸ್ಟ್ಲಿ ಇರುತ್ತೆ ಹೌದು, ಬಟ್ ಸುಮಾರು ಸೀರೆ ಡೂಪ್ಲಿಕೇಟ್ ಇರುತ್ತೆ.
ಹಾಂ ರೀ. ಹಾಂ ರೀ ಮ್ಯಾಮ್. ಹೌದ್ರಿ.
ಅದು ಹೆಂಗಂದ್ರೆ ಬೇರೆ ಕಡೆ ನೇಯಿಸ್ತಾರಾ ಅಥವಾ ಮೆಷಿನ್ ಮೇಡ ಏನಂತ ನನಗೂ ಐಡಿಯಾ ಇಲ್ಲ, ಜನರಿಗೆ ಸ್ವಲ್ಪ ಅದು ಮಾಹಿತಿ ಕೊಡ್ಬೇಕು.
ಈಗ ನಮ್ ಇಳಕಲ್ ಸೀರೆ ಅಂದ್ರೆ ಸರ್, ಈ ಮನೇಲಿ ಇರೋದ್ರ ಇನ್ಕ್ಲೂಡಿಂಗ್ ಈ ಮನೇಲಿ ಇರೋದ್ರಲ್ಲಿ ಹೇಳ್ಬೇಕಂದ್ರೆ 50% ಸೀರೆ ಮಾತ್ರ ಇಲ್ಕಲಲ್ಲಿ ರೆಡಿ ಆಗತ್ರಿ ಸರ್. ಈ ಹ್ಯಾಂಡ್ಲೂಮ್ ಸೀರೆಗಳೆಲ್ಲ ಇಲ್ಕಲಲ್ಲೇ ರೆಡಿ ಆಗುತ್ತೆ. ಪ್ರಾಪರ್ ಏನು ಹ್ಯಾಂಡ್ಲೂಮ್ ಇದಾವೆ ಎಲ್ಲ ಇಳಕಲ್.
ಓಕೆ, ಹಾ, ಓ ಹ್ಮ್
ಈ ಪವರ್ ಲೂಮ್ ಸೀರೆಗಳೆಲ್ಲ ಇಳಕಲ್ ಬಿಟ್ಟು ಬೇರೆ ಕಡೆ ರೆಡಿ ಆಗ್ತೈತ್ರಿ ಸೀರೆಗಳು. ಆ ಹೆಸರು ಮಾತ್ರ ಇಳಕಲ್, ಅದು ಹೊರದೇಶದಲ್ಲಿ ಇಳಕಲ್ ಸೀರೆ ಮಾಡಿದ್ರೆ ಇಳಕಲ್ ಸೀರೆನೇ ರೀ. ಹಂಗೆ ಇಳಕಲ್ ಸೀರೆ ಪವರ್ ಲೂಮ್ಸ್ ಮಾತ್ರ ಔಟ್ಸೈಡ್ ಮಾಡ್ತಾವ. ಈವನ್ ಇದು ಮಹಾರಾಷ್ಟ್ರದಲ್ಲೂ ಜಾಸ್ತಿ ಇದೆ ರೀ. ಈ ಖನದ್ದು ಅದು ಇದೆಲ್ಲ ಔಟ್ ಆಫ್ ಸ್ಟೇಟ್ ಐತ್ರಿ ರೆಡಿ ಆಗೋದು.
ಹೌದಾ, ಓಕೆ. ಹ್ಮ್ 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 ಹ್ಮ್
ನಮ್ದು ಹೆಂಗಂದ್ರೆ ಗಟ್ಟಿ ಬಾರ್ಡ್ರು, ಕ್ಲಿಯರ್ ಬಾರ್ಡ್ರು. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಅದಕ್ಕೆ ಬಾರ್ಡರ್ಸ್ ಕ್ಲಿಯರ್ ಇರಲ್ಲ, ಪಲ್ಲು ಕ್ಲಿಯರ್ ಇರಲ್ಲ, ಡಲ್ ಇರುತ್ತೆ.
ಓಕೆ, ಹ್ಮ್ ಹ್ಮ್ ಗೊತ್ತಾಗತ್ತಾ?
ಅದರಲ್ಲೇ original ಯಾವುದು ಡೂಪ್ಲಿಕೇಟ್ ಯಾವುದು ಗೊತ್ತಾಗ್ಬಿಡ್ತೈತಿ.
ನಮ್ಗಳಿಗೆ ಕಷ್ಟ ಗೊತ್ತಾಗೋದು, ನಿಮಗೆ ಗೊತ್ತಾಗತ್ತೆ.
ನಮ್ಗೆ ಗೊತ್ತಿರೋರ್ಗೆ ಗೊತ್ತಾಗ್ತದೆ, ನಮ್ಮ ಸೈಡ್ನವ್ರಿಗೆ ಎಲ್ಲರಿಗೂ ನಾರ್ಮಲ್ ಆಗಿ ಎಲ್ಲರಿಗೂ ಗೊತ್ತಾಗ್ತೈತ್ರಿ.
ಹಾ, ಹೌದು. ಆಮೇಲೆ ಹ್ಯಾಂಡ್ಲೂಮ್ ಸೀರೆ ಅಂದ್ರೆ ನೀವು ಒಳಗಡೆ ನೋಡಿದಾಗ ನೂಲ್ ಗೊತ್ತಾಗ್ಬಿಡುತ್ತೆ ನಿಮ್ಗೆ, ಅಲ್ಲಲ್ಲಿ ಬಿಟ್ಟಿರ್ತಾರೆ ನೂಲ್ಗಳು, ಅದು ಹ್ಯಾಂಡ್ಲೂಮ್ ಸೀರೆಗಳು, ಅದನ್ನ ಕಂಡುಹಿಡಿಯೋದು ತುಂಬಾ ಸುಲಭ. ಸೊ ಸಂಗೀತ ಕೊಟ್ಟಿರೋ ಇನ್ಫಾರ್ಮೇಶನ್ ಪ್ರಕಾರ ಸೀರೆ ಅದು ಪ್ರಾಪರ್ ಇಳ್ಕಲ್ಲ ಇಲ್ಲ ಅಂತ ತಿಳ್ಕೊಂಡು ತಗೊಳ್ಳಿ. ಹಾಗೆ ನಿಮಗೆ ಎನಿ ಟೈಮ್ ಸೀರೆಗಳು ಸಂಗೀತ ಹತ್ರ ಆನ್ಲೈನ್ ಅವೈಲೇಬಲ್ ಇದೆ. ಸೊ ಕೆಲವೊಂದ್ಸಲ ಏನಾಗುತ್ತೆ ಗೊತ್ತಾಗ, ನಾನು ಏನೋ ಸೀರೆ ಉಟ್ಟು, ಇವತ್ತು ಕೂಡ ಸೀರೆ ಉಟ್ಟಿದ್ದೀನಿ, ಬೇಕು ಅಂದ ತಕ್ಷಣ ಇಮ್ಮಿಡಿಯೇಟ್ಲಿ ರಶ್ ಆಗುತ್ತೆ, ಎಲ್ಲರೂ ಆರ್ಡರ್ ಮಾಡ್ತೀರಾ, ಅವಾಗ ಅವರು ಪೇಷನ್ಸಿಂದ ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಕೆಲವೊಬ್ರು ನನಗೆ ಕಮೆಂಟ್ ಹಾಕಿರ್ತೀರಾ, ಮೇಡಮ್ ಅವ್ರಿಗೆ ಫೋನ್ ಪಿಕ್ ಮಾಡ್ತಾ ಇಲ್ಲ ಅಂತ. ನಿಜ ಹೇಳಬೇಕು ಅಂದರೆ ನಾಳೆ ಡೆಲಿವರಿಗೆ ಹೋಗಬೇಕು ಅಂದರೆ ಅಲ್ಲಿ ತನಕನೂ ಕೆಲಸ ಮಾಡಿದ್ದಾರೆ, ಡೆಲಿವರಿ ಮುಗಿಸ್ಕೊಂಡು 3 ದಿನಕ್ಕೂ ಬಂದು ಕೆಲಸ ಮಾಡಿದ್ದಾರೆ. ಆ ನಮೂನೆ ಡೆಡಿಕೇಟೆಡ್ ಆಗಿ ಕೆಲಸ ಮಾಡ್ತಾನೆ ಇದ್ದಾರೆ. ಈವೆಂಟ್ಗಳಿಗೆ ಆ ಹೊಟ್ಟೆ ಇಟ್ಕೊಂಡು ಈವೆಂಟ್ಗಳಿಗೆ ಬಂದರು, 3 ತಿಂಗಳು ಮಗು ಕರ್ಕೊಂಡು ಈವೆಂಟಿಗೆ ಬಂದರು. ಸೊ ಎಲ್ರಿಗೂ ಅವ್ರವ್ರದ್ದು ದುಡಿಮೆ ಬಗ್ಗೆ ಎಲ್ರಿಗೂ ಒಂದು ಆಸಕ್ತಿ ಇದೆ, ಮಾಡ್ತಾ ಇದ್ದಾರೆ. ಎಲ್ಲೋ ಒಂಚೂರು ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ, ಅದನ್ನ ನೀವು ಸಹಿಸ್ಕೊಳ್ರಿ, ಸಹಕರಿಸ್ರಿ ಅಂತ ಹೇಳ್ತೀನಿ. ನಿಮ್ಮಿಂದನೇ ಈ ಮಟ್ಟಕ್ಕೆ ನಾವೆಲ್ಲ ಒಂದು ಕೈ ಹಾಕಲಿಕ್ಕೆ ಸಾಧ್ಯ ಆಗಿದ್ದು. ಇನ್ನೂ ಹೆಚ್ಚೆಚ್ಚು ಬೆಳಿಲಿಕ್ಕೆ ನಾವೆಲ್ಲ ಪ್ರೋತ್ಸಾಹ ಮಾಡೋಣ. ಹೇಳ್ದಂಗೆ ಯೋಜನೆಗಳು ತುಂಬಾ ಇದೆ ಸಂಗೀತಂಗೆ, ಅದೆಲ್ಲ ಮುಂದೆ ಪೂರ್ಣಗೊಂಡ್ರೆ ನಾನೇ ನಿಮ್ಗೆ ತಿಳಿಸ್ತೀನಿ, ಪರಿಚಯಿಸ್ತೀನಿ ಕೂಡ. ಸೊ ಹಾ ಹೇಳಿ.
ಈ ಪ್ರಾಬ್ಲಮ್ ಇರೋದು ನಮ್ಗೆ ಅಷ್ಟೇ ಅಲ್ರಿ ಸರ್, ಇಡೀ ನಮ್ಮ ಟೀಮ್ ಒಳಗಿರೋರ್ಗೆ ಎಲ್ಲರಿಗೂ ರೀ.
ಹಾ ಹೌದು
ಕೆಲವೊಂದು ಪರ್ಸನಲ್ ಪ್ರೋಗ್ರಾಮ್ಸ್, ಫ್ಯಾಮ್ಲಿ ಫಂಕ್ಷನ್ಸ್ ಏನೋ ಇರಲಿ, ಯಾವುದೋ ಇರ್ತಾವ್ರಿ ಎಲ್ಲ. ಹರಿಪ್ರಿಯಾ ಫೋನ್ ಮಾಡಿ, ಯಾರೋ ಅವ್ರ ಫೋನ್ ರಿಸೀವ್ ಮಾಡಿಲ್ಲ, ಇವ್ರ ಫೋನ್ ರಿಸೀವ್ ಮಾಡಿಲ್ಲ ಅಂತ ಹಿಂಗೆಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇರ್ತೈತಿ. ನಮಗೂ ಪರ್ಸನಲ್ಸ್ ಎಲ್ಲ ಏನರ ಇದ್ದೇ ಇರ್ತೈತ್ರಿ.
ಹೌದು ಹೌದು ಹೌದು
ಹಾಗಾಗಿ ಕೆಲವೊಂದು ಸಾರಿ ಯಾವ ಕಾಲ್ ಅಟೆಂಡ್ ಮಾಡೋಕ್ಕಾಗಿಲ್ಲ, ಮೆಸೇಜ್ ರಿಪ್ಲೈ ಮಾಡೋಕ್ಕಾಗಿಲ್ಲ, ಎಲ್ಲರಿಗೂ ಸಾರಿ ಕೇಳ್ತೀವಿ ನಾವು ಇಲ್ಲಿಂದಾನೆ.
ಹೌದು ಹೌದು ಹೌದು
ಆದ್ರೆ ಸಾಧ್ಯ ಲೇಟ್ ಆದ್ರೂ ಪರವಾಗಿಲ್ಲ, ರೆಸ್ಪಾನ್ಸ್ ಮಾಡ್ತೀವಿ. ವಿಡಿಯೋ ಅಪ್ಲೋಡ್ ಆದ್ಮೇಲೆ ಅಂತೂ ಫೋನ್ ಕಾಲ್ ರಿಸೀವ್ ಮಾಡೋಕ್ಕೂ ನಮ್ಗೆ ಟೈಮ್ ಸಿಗಲ್ಲ. ಯಾವುದೋ ಒಂದು ಏನೋ ಪ್ರಾಡಕ್ಟ್ ಕಳಿಸಿರ್ತೀವಿ, ನಾನೆಲ್ಲ ನಮ್ಮ ಇಡೀ ಟೀಮ್ ಒಳಗಡೆ ಇರೋರ್ಗಾದ್ರೂ ರೀ ಎಷ್ಟು ಕಾಲ್ ಮೇಲೆ ಕಾಲ್, ಕಾಲ್ ಮೇಲೆ ಕಾಲ್ಸ್ ಬಂದಾಗ ನಾವು ಅಟೆಂಡ್ ಮಾಡ್ಲಿಕ್ಕೂ ಆಗಂಗಿಲ್ಲ ರೀ ಸರ್.
ಹೌದು ಹೌದು, ಆಗಲ್ಲ.
ನಮಗೆ ಎಷ್ಟೋ ಮೆಸೇಜ್ಗಳು ಮಾರನೇ ದಿನಕ್ಕೆ ರಿಪ್ಲೈ ಮಾಡಿರ್ತೀವಿ ನಾವು.
ವಾಟ್ಸಪ್ ಮಾಡಿ ಅಂದ್ರು ಕಾಲ್ ಮಾಡ್ತೀರಾ ಅವತ್ತು.
ಹಾಂ, ಅಲ್ಲ, ಕಾಲ್ಕಿಂತ ಬೆಟರ್ ವಾಟ್ಸಪ್ ಮೆಸೇಜಸ್ ಹಾಕ್ಬಿಟ್ರೆ ನಾವು ಮಾರನೇ ದಿನ ಆದರೂ ಅದನ್ನ ನೋಡ್ಬಿಟ್ಟು ಎಲ್ಲರೂ ಇಡೀ ಮೇಡಮ್ ಯಾವುದೇ ವಿಡಿಯೋ ಅಪ್ಲೋಡ್ ಆದ್ರೂ ಅದು ಒಂದು ದಿನ ಬಿಟ್ಟು 2 ದಿನ ಬಿಟ್ಟು ಎಲ್ಲರೂ ಕೂಡ ರಿಪ್ಲೈ ಮಾಡೇ ಮಾಡ್ತೀವಿ.
ವಾಟ್ಸಪ್.
ಸ್ವಲ್ಪ ಲೇಟ್ ಆದ್ರೆ ಲೇಟ್ ಆಗುತ್ತೆ ರೀ ಅಷ್ಟೇ ರೀ.
ಹೌದು
ಮತ್ತು ನಮ್ದು ಯಾವುದಾದ್ರೂ ಹೊಸ ಪ್ರಾಡಕ್ಟ್ ಬಂದ ತಕ್ಷಣ ನಾವು ಮೇಡಮ್ ಎಷ್ಟೋ ಪ್ರಾಡಕ್ಟ್ಸ್ ಕಳಿಸಿಲ್ಲ ಇದುವರೆಗೂ, ಎಲ್ಲ ಕಳಿಸ್ಲಿಕ್ಕೂ ಆಗಂಗಿಲ್ಲ. ಕೆಲವೊಂದಿಷ್ಟು ಪ್ರಾಡಕ್ಟ್ಸ್ ಇಲ್ಲಿ ಇರೋದೆಲ್ಲ new ಸ್ಟಾಕು, ಹೊಸ ಪ್ಯಾಟರ್ನ್. ಆ್ಯಂಡ್ ಇಳಕಲ್ ಒಳಗೆ ಫಸ್ಟ್ ಇಳಕಲ್ ಸೀರೆ ಅಂದ್ರೆ ಪ್ರಾಪರಾಗಿ ಮೊದ್ಲು ಎಲ್ರಿಗೂ ಬರೋದು ಅಜ್ಜಿ ಸೀರೆ, ಹಳೆ ಕಾಲದ ಸೀರೆ.
ಹೌದು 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 ಹೌದು,
ಇವಾಗ ಅದೇ ಇಳಕಲ್ ಸೀರೆ ಟ್ರೆಂಡ್ ನಮ್ಮ ನಾರ್ತ್ ಕರ್ನಾಟಕ ಅಂತ ಅಷ್ಟೇ ಅಲ್ಲ, ಎಲ್ಲ ಕಡೆನೂ ಟ್ರೆಂಡ್ ಆಗೈತ್ರಿ ಇವಾಗ ಸೀರೆ ಸದ್ಯಕ್ಕೆ.
ಟ್ರೆಂಡ್. ನಿಜ ಹೇಳ್ಬೇಕಂದ್ರೆ ನಮ್ ಚಾನಲ್ ಇಂದ ಇಳಕಲ್ ಸೀರೆ ಎಲ್ಲೋ ಹೋಗಿ ರೀಚ್ ಅಂದ್ರೆ ಜನರು ಮರ್ತೋಗ್ಬಿಟ್ಟಿದ್ರು ಇಳಕಲ್ ಸೀರೆ ಟ್ರೆಂಡಿಯಾಗಿ ಉಡ್ಬೋದು ಅಥವಾ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಹೌದು ಹೌದು.
ಆನ್ಲೈನ್ ಅಲ್ಲಿ ಹೋದ್ರೆ, ಆನ್ಲೈನ್ ಇವಾಗೂ ನೋಡಿದ್ರೆ ನಾವಿಲ್ಲಿ 1200 ಕೊಟ್ಟು ತಗೊಳ್ಳೋಂಥ ಸೀರೆ ಆನ್ಲೈನ್ ಹೋದ್ರೆ ನಿಮ್ಗೆ 2000, 2500.
ಹ್ಮ್
ನಾನೇನು ಸುಮ್ಮನೆ ನೋಡ್ತಾ ಇರ್ತೀನಿ ಸಂಗೀತ.
ತಗೊಳ್ರಿ ಇಳಕಲ್ ಆನ್ಲೈನ್ ಸೀರೆ ಪರ್ಚೇಸ್ ಮಾಡ್ರಿ, ಬಟ್ ಎಲ್ಲ ವಿಚಾರಿಸಿ ಹೆಂಗೆ ಯಾವ್ದು ಕ್ವಾಲಿಟಿ ಎಲ್ಲರೂ ಮಾಡ್ತಿ.
ಹೌದು
ಇವಾಗ ಫಸ್ಟ್ ನಮ್ಮೂರಲ್ಲಿ ಒಂದು 8ರಿಂದ 10 ವರ್ಷದಿಂದ ಒಬ್ಬರೇ ಒಬ್ರು ಆನ್ಲೈನ್ ಮಾಡ್ತಿದ್ದಿದ್ರಿ ಸರ್ ಅವರು. ಅವ್ರು ಇವಾಗಲೂ ಆನ್ಲೈನ್ ಮಾಡ್ತಿದ್ದಾರೆ, ಬಟ್ ಅವ್ರದ್ದೇ ಕಡಿಮೆ ಆಗ್ಬಿಟ್ಟೈತಿ ಇವಾಗ ಆನ್ಲೈನ್ ಮಾಡ್ತಿರೋದು.
ಓ ಹೌದು ಹೌದು.
ಹೆಸರು ಹೇಳೋದು ಬೇಡ, ಬಟ್ ಈಗ ಅಂದ್ರೆ ಪ್ರತಿಯೊಬ್ಬರ ಮನೆಗೂ ಆನ್ಲೈನ್, ಪ್ರತಿಯೊಬ್ಬರ ಮನೆಗೂ ಸೀರೆ ಮಾರೋರು ಆಗ್ಬಿಟ್ಟಾರ ಇಳ್ಕಲ್ಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಹೇಳ್ಬೇಕಂತಂದ್ರೆ ಯಾರೋ ತಗೋಬೇಕಂದ್ರೆ ಎಲ್ಲ ವಿಚಾರಿಸಿ ಸರಿಯಾಗಿ ನೋಡಿ ಇನ್ನೊಂದ್ ತಕ ರೇಟ್ ಕಂಪೇರ್ ಮಾಡ್ಬಿಟ್ಟೆ ತಗೊಳ್ರಿ ಅಂತ ನನ್ನ ಸಜೆಷನ್ ಇದು ಜಸ್ಟ್.
ಕರೆಕ್ಟ್.
ಹಾಂ ರೀ.
ಆಮೇಲೆ ನಾನು ಹಾನೆಸ್ಟ್ ಪ್ರಮೋಷನ್ ಮಾಡಿರೋದ್ರಿಂದ ನಾನು ಹಾನೆಸ್ಟಾಗಿ ಹೇಳ್ತೀನಿ, ನಾವು ನೇಕಾರನ್ನ ಭೇಟಿ ಮಾಡಿದ್ದೀವಿ, ಅವ್ರು ನೇಯೋ ಸೀರೆಗಳನ್ನು ನೋಡಿದ್ದೀವಿ, ಯಾವ ಪ್ಯಾಟರ್ನ್ ಸೀರೆ ನೇಯ್ತಾ ಇದ್ರು ಅವತ್ತು ಹೋದಾಗ ಆ ಸೀರೆ ಸಂಗೀತ ಹತ್ರ ಸಿಗುತ್ತೆ ಎಲ್ಲದನ್ನು ನಾವು ಕೂಡ ತುಂಬ ಅವಲೋಕನ ಮಾಡಿನೇ ನಿಮಗೆ ಪ್ರಮೋಷನ್ ಮಾಡಿರ್ತೀವಿ. ಸೊ ಇವತ್ತವರೆಗೂ ನನಗೆ ಒಂದೇ ಒಂದು ಸಿಂಗಲ್ ಕಂಪ್ಲೇಂಟ್ ಬಂದಿಲ್ಲ ಸಂಗೀತ ಅವ್ರ ಸೀರೆ, ಇಳಕಲ್ ಸ್ಪೆಷಲಿ ಇಳಕಲ್ ಸೀರೆ.
ಈವನ್ ನಾವು ಕಂಪ್ಲೇಂಟ್ ಬಂದ್ರೂ ಈಗ ಏನೋ ಎಕ್ಸಾಂಪಲ್ ಈಗ ಏನೋ ಡ್ಯಾಮೇಜ್ ಹೋದ್ರೂ ಕೂಡ ನಾನು ಆರಾಮಾಗಿ ಅದನ್ನ ಎಕ್ಸ್ಚೇಂಜ್ ಮಾಡಿ ಕೊಡ್ತೀವಿ ರೀ.
ಹೌದು ಹೌದು, ಒಂದೇ ರಿಕ್ವೆಸ್ಟ್, ಓಪನಿಂಗ್ ವಿಡಿಯೋ ಮಾಡ್ರಿ ಅಂತ ಅವ್ರು ಹೇಳ್ತಾರೆ, ನೀವು ಅದೊಂಚೂರು ನೀವು ಓಪನ್ ಮಾಡುವಾಗ ವಿಡಿಯೋ ಮಾಡಿ. ಆಮೇಲೆ ಯಾರೋ ಒಬ್ರು ಕತ್ರಿ ಬಿದ್ದ್ಬಿಟ್ಟಿತ್ತು.
ಅದು ಪಾರ್ಸಲ್ ಬಂದ ತಕ್ಷಣ ಅದು ಓಪನ್ ಮಾಡ್ಬೇಕಾದ್ರೆ ಕಟಿಂಗ್ ಆಗಿ ಹೋಗ್ಬಿಟ್ಟಿದ್ರೆ ಪ್ರಾಬ್ಲಮ್ ಇರೋದು ಅವ್ರದ್ದು ರೀ ಸರ್, ಕಸ್ಟಮರ್ದು ಆ್ಯಕ್ಚುಲಿ ಪ್ರಾಬ್ಲಮ್ ಇರೋದು. ಅದು ಏನೋ ಮಿಸ್ಟೇಕ್ ಆಗಿ ಆಮೇಲೆ ನಾವು ಅದು ದುಡ್ಡು ಕೊಟ್ಬಿಟ್ವಿ ಅವ್ರಿಗೆ, ದುಡ್ಡು ಪೇ ಮಾಡಿಬಿಟ್ವಿ ಅವ್ರಿಗೆ.
ಹೌದೌದು.
ಹಿಂಗೆ ಆಗ್ತಿರ್ತಾವು. ಸೊ ಹಂಗಾಗಿ ಫಸ್ಟ್ ಪಾರ್ಸಲ್ ಬಂದ ತಕ್ಷಣ ಅದನ್ನ ಓಪನ್ ಮಾಡಿಬಿಟ್ಟು ಅದೇನಾದ್ರು ಡ್ಯಾಮೇಜ್ ಅದು ಇದ್ದಿದ್ರೆ, ಪಾರ್ಸಲ್ ಡ್ಯಾಮೇಜ್ ಇದ್ದಿದ್ರೆ ಓಪನಿಂಗ್ ವಿಡಿಯೋ ಕಳಿಸಿದ್ರೆ ನಮಗೆ ಅನುಕೂಲ ಆಗ್ತೈತಿ ಅಂತ ಅಷ್ಟೇ.
ಏನಾಗುತ್ತೆ ನೋಡಿ, ಇಷ್ಟು ಸ್ಟಾಕ್ ಇದ್ದಾಗ ಪ್ರತಿ ಸೀರೆನ ಬಿಚ್ಚಿ ನೋಡಿ ಟೆಸ್ಟ್ ಮಾಡಿ ಕಳಿಸ್ಲಿಕ್ಕಾಗಲ್ಲ. ಇದು ಏನಾಗುತ್ತೆ, ಈಗ ಒಂದ್ ಸೀರೆ ಹಿಂಗೆ ಸುತ್ತ ಮಡ್ಚಿಟ್ಟಿರ್ತಾರಲ್ಲ, ಈ ಫೋಲ್ಡಿಂಗ್ ಹೊರಟೋಗುತ್ತೆ, ಒಂದ್ಸಲ ಬಿಚ್ಚಿದ್ರೆ ಮುಗೀತು.
ಇಲ್ರಿ ಮ್ಯಾಮ್, ಆ್ಯಕ್ಚುಲಿ ಫೋಲ್ಡಿಂಗ್ ಆಗ್ಬೇಕಾದ್ರೂ ಇದನ್ನ ಫೋಲ್ಡಿಂಗ್ ಚೆಕಿಂಗ್ ಆಗೇ ಫೋಲ್ಡಿಂಗ್ ಆಗಿರ್ತೈತ್ರಿ.
ಹಾ
ಏನು ಪವರ್ ಲೂಮ್ ಸೀರೆಗಳಲ್ಲಿ ಡ್ಯಾಮೇಜಸ್ ಬರೋದೇ 99% ಬರಲ್ಲ. ಏನು ಹ್ಯಾಂಡ್ಲೂಮ್ ಸೀರೆ ಇರ್ತಲ್ಲ ಅದರಲ್ಲಿ ಡ್ಯಾಮೇಜ್ ಬಂದಿರ್ತೈತ್ರಿ. ಅದು ಡ್ಯಾಮೇಜ್ ಅಂತ ಅಲ್ಲ ರೀ, ಅದೇನು ನೂಲ್ ಎಳೆ ಎತ್ಕೊಂಡು ಹೋಗಿರ್ತೈತಿ ಕೆಲವೊಂದಿಷ್ಟು, ಅದಕ್ಕೆ ಜನ ಡ್ಯಾಮೇಜ್ ಅಂತ ಅನ್ಕೋತಾರೆ.
ಹೌದು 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 ಅನ್ಕೋತಾರೆ.
ಕರೆಕ್ಟ್.
ಕೆಲವೊಬ್ರು ಇದು ಹ್ಯಾಂಡ್ಲೂಮ್ ಸೀರೆಗಳ ಬಗ್ಗೆ ಐಡಿಯಾ ಇರೋರು, ಗೊತ್ತಿರೋರು ಅವ್ರು ಏನ್ ಅನ್ಕೊಳ್ಳಲ್ಲ, ಮಾಮೂಲಿ ಇದು ಹ್ಯಾಂಡ್ಲೂಮ್ ಅಲ್ಲಿ ಮಾಮೂಲಿ ಕಾಮನ್ ಅಂತ ಅನ್ಕೋತಾರೆ.
ಅನ್ಕೊಳಲ್ಲ.
ಬಟ್ ಪವರ್ ಲೂಮ್ ಅಲ್ಲಿ ಡ್ಯಾಮೇಜ್ ಬರಲ್ಲ. ಇನ್ ಕೇಸ್ ನಾವೇನು ಆರ್ಡರ್ ಪ್ಲೇಸ್ ಮಾಡ್ತೀವಲ್ಲ, ಡ್ಯಾಮೇಜ್ ಬಂದರೂ ಕೂಡ ನಾವು ಚೇಂಜ್ ಮಾಡಿ ಇದುವರೆಗೂ ಕೊಟ್ಟಿದೀವಿ. ಮ್ಯಾಮ್ ಉಟ್ಕೊಂಡಿರೋ ನಾವು ಅದು ಹುಬ್ಳಿ ಇವೆಂಟ್ ಅಲ್ಲಿ ಕೊಟ್ಟಿದ್ದ ಸೀರೆ ರೀ ಮ್ಯಾಮ್.
ಹೌದು, ಹಾ ಕರೆಕ್ಟ್.
ಇದು ಪ್ಲಾನಿಂಗೇ ಇಲ್ಲ, ಸುಮ್ಮನೆ ಬೆಳಗ್ಗೆ ಇವೆಂಟಿಗೆ ಹೋಗ್ಬೇಕು, ಯಾವ್ದೋ ಒಂದು ಕೈಗೆ ಸಿಕ್ತು ಇಟ್ಕೊಂಡು ಹೋದ್ವಿ. ನಾವು ವೀಣಾ ಮ್ಯಾಮ್ ಪ್ಲಾನ್ ಮಾಡಿದ್ವಿ,
ಸಂಗೀತ, ವೀಣಾ ಮೇಡಮ್, ನೀವು ಇನ್ನೊಬ್ರು ಯಾರಿದ್ರೆ ಮೂರು ಜನ, ಸುಹಾಸಿನಿ.
ಸುಹಾಸಿನಿ ವೀಣಾ ಮ್ಯಾಮ್ ನಾವು ಪ್ಲಾನ್ ಮಾಡಿದ್ವಿ. ಸುಮ್ಮನೆ ಯಾವ್ದೋ ಕೈಗೆ ಸಿಕ್ತು, ಅದು ಇಷ್ಟು ಚಲೋ ಕಾಣ್ತೈತಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ನಮ್ಮ ತಲೆಯಲ್ಲಿ ಇರ್ಲಿಲ್ಲ ರೀ ಅದು.
ಹೌದು,
ಮೇಡಮ್ ಇವತ್ತು ಆ ಹುಬ್ಳಿ ಇವೆಂಟ್ ಅಲ್ಲಿ ಕೊಟ್ಟಿದ್ದ ಸೀರೆ ಹಾಕೊಂಡಿದ್ದಾರೆ.
ನೀವು ಮೂರು ಜನಕ್ಕೂ thank you ಹೇಳ್ತೀನಿ ವಿಡಿಯೋ ಮೂಲಕ.
Thank you Suhasini, Veena ma'am.
So same ಸೀರೆ ನೋಡ್ಬೋದು ಇಲ್ಲಿ.
ಇದರಲ್ಲಿ ಈ ಸೀರೆ ನಮ್ಮ ಹತ್ರ ಇದು 2600ವರೆಗೂ ಹೋಗ್ತೈತಿ. ಇಲ್ಲಿ ಲೋಕಲ್ಸ್ಗೆ 2500ವರೆಗೂ ಕೊಡ್ತೀವಿ. ಇಲ್ಲಿ ಯಾರೋ ಇರಲಿ, ಆನ್ಲೈನ್ ಕಳಿಸ್ಬೇಕಾದ್ರೆ ನಾವು 2600 ಇದ್ರೆ 100 ರೂಪಾಯಿ ಕಮ್ಮಿ ಇಲ್ಲಿ ನಮ್ಮ ಲೋಕಲ್ ಅವ್ರಿಗೆ ಬಂದವ್ರಿಗೆ. ಯಾವ ಸೀರೆಗಾದ್ರೂ ಒಂದು 100 ರುಪೀಸ್ ಕಮ್ಮಿ ಮಾಡೇ ಕೊಡೋದ್ರಿ ನಮ್ಮ ಲೋಕಲ್ದವ್ರಿಗೆ. ಇದು 2600 ರೂಪಾಯಿ ಸೀರೆ, ಲೋಕಲ್ ಅವ್ರಿಗೆ 2500. ಇದ್ರೊಳಗೆ ಸಿಕ್ಕಾಪಟ್ಟೆ ಕಲರ್ಸ್. ಮ್ಯಾಮ್ ಉಟ್ಕೊಂಡಿದ್ದು ಇದೆ
ಸೀರೆ ಸೇಮ್ ಸೀರೆ ನೋಡ್ಬೋದು, ಕಲರ್ ಚೇಂಜ್ ಅಷ್ಟೇ, ಆಫ್ ವೈಟ್ ಇದು.
ಸಿಕ್ಕಾಪಟ್ಟೆ ಇದ್ರಲ್ಲಿ ಕಲರ್ಸ್ ವೆರೈಟಿ ಇದಾವೆ. ಮತ್ತೆ ಮ್ಯಾಮ್ ಉಟ್ಕೊಂಡಿದ್ದ ಕೇಳಬೇಡ್ರಿ,
ಒಂದೇ ಇರಲ್ಲ, ಬಾಳ ಇರಲ್ಲ, ಒಂದ್ ಸಿಗ್ಬೋದು, ಎರಡ್ ಸಿಗ್ಬೋದು.
ಕಲರ್ಸ್ ಆಪ್ಷನ್ಸ್ ಭಾಳ ಇದಾವೆ. ಒಂದು ಸ್ಕ್ರೀನ್ ಶಾಟ್ ಹೊಡೆದು ಕಳಿಸಿದ್ರೆ ನಾವು ಅದ್ರಲ್ಲಿ ಕಲರ್ಸ್ ಹಾಕ್ತೀವಿ.
ಹಾ,
ಇದೆಲ್ಲ ಸೆಮಿ ಸಿಲ್ಕ್ ಸೀರೆಗಳು ರೀ. ಇದು 3,500.
ಸಿಲ್ಕ್ ಮಿಕ್ಸ್ ಇರುತ್ತೆ, ಹಾಗಾಗಿ 3,500 ಇದೆ.
ಹಾಂ, ಇದೆಲ್ಲ pure ಸಿಲ್ಕ್ ಅಬೌವ್ ನಿಮಗೆ 8000 ಆಗ್ತೈತಿ. ಇದೆಲ್ಲ ಪಕ್ಕಾ ನಮಗೆ ಟ್ರೆಡಿಷ್ನಲ್ ಇಳಕಲ್ ಸೀರೆಗಳು.
ಓಕೆ.
ಇವಾಗ ಇದೆಲ್ಲ ಉಟ್ಕೊಂಡ್ಬಿಟ್ರೆ ಈಗ ಸದ್ಯಕ್ಕೆ ಏನಾದರೂ ಫಂಕ್ಷನ್ಸ್, ಮ್ಯಾರೇಜ್ ಇದ್ರೆ ಈ ಥರ ಸೀರೆಗಳನ್ನೇ ಟ್ರೆಂಡ್ ಆಗಿರೋದ್ರಿ ಇವಾಗ.
ಓ,
ಇದಕ್ಕೆ ನಮ್ದು ಫೇಮಸ್ ಅಂದ್ರೆ ಈ ಥರ ಸೆರಗು, ಪಲ್ಲು ಸೆರಗು ರೀ.
ಹಾ ಹಾ, ತೋಪ್ ಮುಸ್ಕು.
ತೋಪ್ ಸೆರಗು ಅಂತ ಹೇಳ್ತೀವಿ ನಾವು ರೀ.
ನೀವು ನೋಡ್ತಾ ಇದ್ದೀರಲ್ಲ, ಇದು ಟ್ರೆಂಡ್. ಇದು ಮುಂಚೆ ಇದು ಅಜ್ಜಿಯವ್ರ ಸೀರೆ. ಈ ಸೆರಗ್ ಬಂತಂದ್ರೆ ಅಜ್ಜಿಯವ್ರು ಅಷ್ಟೇ ಉಡ್ತಾರೆ, ನಾವ್ ಯಾರು ಉಡಲ್ಲ ಅನ್ನಂಗೆ ಇತ್ತದು. ನಮ್ಮಮ್ಮ ನಾವೆಲ್ಲ ಸೀರೆ ತಗೊಳಕ್ ಹೋದಾಗ ಈ ತರ ಸೀರೆಗಳು ಮುಟ್ತಾನೆ ಇರಲಿಲ್ಲ, ಸೈಡಿಗೆ ಇಟ್ಟು ನೋಡ್ತಾ ಇದ್ವಿ ಅವಾಗ.
ಇವಾಗೆಲ್ಲ ಟ್ರೆಂಡ್ ಈ ತರ ಸೀರೆಗಳು. ಮತ್ತೆ ಇದೇ ಈ ತರ ಬೇಕು, ಸೆರಗು ಈ ತರ ಬೇಕಂತಾರೆ.
ಟ್ರೆಂಡ್ ಕರೆಕ್ಟ್.
ಇದೆಲ್ಲ ಕಾಂಟ್ರಾಸ್ಟ್ ಬ್ಲೌಸ್.
ಹೌದು ಹೌದು.
ಮೊದ್ಲೆಲ್ಲ ರನ್ನಿಂಗ್ ಬ್ಲೌಸಸ್ ಬರ್ತಿತ್ತು, ಈಗೆಲ್ಲ ಯಂಗ್ಸ್ಟರ್ಸ್ ಎಲ್ಲ ಉಟ್ಕೋತಿದೀವಿ ಅನ್ಕೊಂಡು ಕಾಂಟ್ರಾಸ್ಟ್ ಬ್ಲೌಸಸ್ ಬರ್ತಿದಾವ್ರಿ ಈಗ. ಈ ತರ ಸೆರಗು ಬೆಂಗಳೂರು ಜನ ಅವ್ರು
ಓ, ಆ ಸಿಲ್ವರ್ ಲೈನ್ ಇಷ್ಟಪಡಲ್ಲ. ಹಾ, ಹೌದು.
ಅದು ವೈಟ್ ಕಲರ್ ಲೈನ್ ಬರುತ್ತಲ್ರಿ, ಅದು ಬರಲ್ಲ. ಈ ಸಿಲ್ವರ್ ಜರಿದು ರಿಚ್ ಪಲ್ಲು ಅಲ್ಲಿ ಈ ಸಿಲ್ವರ್ ಜರಿದು ಈ ಟೈಪ್ ಸೆರಗ್ ಮಾಡಿಸಿ ಅಂತ ಹೇಳಿದ್ರು. ಬೆಂಗಳೂರು ಜನನೇ ನಮ್ಗೆ ಆರ್ಡರ್ ಕೊಟ್ಟು ಈ ಟೈಪ್ ಮಾಡಿಸ್ರಿ ಅಂತ ಇದ್ರೆ ಈ ಟೈಪ್ ಮಾಡಿಸ್ತಿದೀವ್ರಿ ಇವಾಗ ಸದ್ಯಕ್ಕೆ.
ಓ, ಓಕೆ ಓಕೆ. ಹಾ, ಚೆನ್ನಾಗಿದೆ.
ಜರಿಯಲ್ಲಿ ಈ ಪಲ್ಲು ಅಲ್ಲಿ ಜರಿ ಬರುತ್ತೆ ರೀ, ಗೋಲ್ಡ್ ಜರಿದು.
ಹೌದು, ಇದು ಚೆನ್ನಾಗಿ ಕಾಣಿಸ್ತಾ ಇದೆ. ಕರೆಕ್ಟ್.
ಮ್ಯಾಮ್ ಮೊದ್ಲೆಲ್ಲ ಇಳಕಲ್ ಸೀರೆ ಅಂದ್ರೆ ಕಾಮನ್ ಆಗಿ ಗೋಲ್ಡ್ ಬಾರ್ಡರ್ ಬರ್ತಿತ್ರಿ ಸೀರೆಗಳು.
ಹೌದು ಹೌದು ಹೌದು.
ಇವಾಗೆಲ್ಲ ಅದರಲ್ಲಿ ಕಲರ್ಸ್ ಆಪ್ಷನ್ ಅಂತೂ ಸಿಕ್ಕಾಪಟ್ಟೆ ಇದಾವ್ರಿ ನಮಗೆ.
ಓಕೆ. ಹಾ,
ಈಗ ಸದ್ಯಕ್ಕೆ ಟ್ರೆಂಡ್ ಅಂದ್ರೆ black border.
Black border. ಹೌದು ಹೌದು
Black border ನಮ್ಮ ಸೈಡ್ ಎಲ್ಲ ಕಾಮನ್ ಫುಲ್ ಬ್ಲ್ಯಾಕ್ ಸೀರೆ ಮುತ್ತೈತನಕ ಅದು ಎಲ್ಲ.
ಹೌದು. ನೀವು ನೋಡಿರ್ಬೋದು, ನಾನು ಒಂದು ಸಿಲ್ಕ್ ಸೀರೆ ಉಟ್ಟಿದ್ದೆ. ನಾನು ಈ ದಾವಣಗೆರೆ ಈವೆಂಟಲ್ಲಿ ಒಂದು ರೇಷ್ಮೆ ಸೀರೆ ಉಟ್ಟಿದ್ದೆ, pure ಸಿಲ್ಕ್ ಅದು. ಅದು 6,500 ರೇಷ್ಮೆ ಸೀರೆ ಅದು.
6,500.
ತುಂಬಾ ಅಂದ್ರೆ ಬ್ಲ್ಯಾಕ್ ಬಾರ್ಡರ್ ಕಾಂಟ್ರಾಸ್ಟ್ ಎಷ್ಟು ಚೆನ್ನಾಗಿತ್ತು ಅಂದ್ರೆ, ಸಂಗೀತಂಗೆ ಬರೀ ಅದೇ ಸೀರೆ ಕೇಳಿದಾರಂತೆ. ಅದ್ರಲ್ಲಿ ತುಂಬಾ ಬ್ಯೂಟಿಫುಲ್ ಕಲರ್ಸ್ ಇದೆ, ಒಂದಕ್ಕಿಂತ ಒಂದು. ಪಿಂಕ್ ರೆಡ್ ಅಂತೂ ಬಹಳನೇ ಚೆನ್ನಾಗಿದೆ.
ಅದೇ ಹೇಳಿದ್ದು, ಯಾವ ಸೀರೆ ಆದ್ರೂ ಅಷ್ಟೇ ನೀಟಾಗಿ ಉಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಸದ್ಯಕ್ಕೆ ಬ್ಲ್ಯಾಕ್ ಬಾರ್ಡರ್ಸ್ ಟ್ರೆಂಡಿಂಗ್ ಇರೋದು.
ಟ್ರೆಂಡಿಂಗ್.
ಇದ್ರಲ್ಲಿ ಇನ್ನೂ ವೆರೈಟೀಸ್ ಸ್ಟಾಕ್ಸ್ ಸದ್ಯಕ್ಕೆ ಬರ್ತಿದಾವು. ನಾವೆಲ್ಲ ಫೋಟೋಸ್ ಹಾಕ್ತೀವಿ, ಗ್ರೂಪಲ್ಲಿ ಇರೋರಿಗೆಲ್ಲ ಫೋಟೋಸ್ ಬಂದಂಗೆ ಬರ್ತೈತಿ. ಯಾವ್ದು ಆರ್ಡರ್ ಬೇಕು ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ.
ವಾಟ್ಸಪ್ ನಂಬರು ಕೊಟ್ಬಿಡೋಣ ಸಂಗೀತ, ಈ ಸಲ ಹೊಸದಾಗಿ ಸೇರ್ಕೊಳ್ಳೋರು ಗ್ರೂಪಿಗೆ ಸೇರ್ಕೊಳ್ಳಿ.
ಬರ್ರಿ. ಹಾಂ ರೀ. ಮ್ಯಾಮ್, ಇದೆಲ್ಲ ಈಗ ನಮ್ದೇನು ಮನೆಯಿಂದ ಒಳಗೆ ಎಂಟ್ರಿ ಆದ ತಕ್ಷಣ ಇಷ್ಟೆಲ್ಲ ಈಗ ಸದ್ಯಕ್ಕೆ ಇದು ಒಂದು ಅಬೋ 1000 ಮೇಲೆ ಇರೋ ಸೀರೆಗಳನ್ನ ಇಲ್ಲಿ ನಾವು ಫ್ರಂಟ್ ಈ ರೂಮಲ್ಲಿ ಇಟ್ಕೊಂಡಿವ್ರಿ ಎಲ್ಲ ರೀ.
ಓಕೆ.
ಆಮೇಲೆ ಸ್ಟಾಕ್ ಸದ್ಯಕ್ಕೆ ಕಬಾರ್ಡ್ ಅದೆಲ್ಲ ಮಾಡಿಸ್ತಾ ಇರೋದಕ್ಕೆ ಇಲ್ಲೆಲ್ಲ ಕೆಳಗಡೆನೂ ಇಟ್ಕೊಂಡಿದೀವಿ ರೀ ಈ ಥರ.
ಇಲ್ಲೂ ಕೆಳಗಡೆನೂ ಇದೆ.
ಹಾಂ ರೀ, ಹಿಂಗೆಲ್ಲ ಇಟ್ಕೊಂಡಿವಿ ರೀ.
ಓಕೆ.
ಇಲ್ಲಿನೂ ರ್ಯಾಕ್ಸ್ ಆರ್ಡರ್ ಹೇಳಿವ್ರಿ, ಬರ್ತಿದವ್ರಿ ಇವಾಗ.
ಇದಕ್ಕೇನೋ ಸೀರೆ ಅಂತಾರಲ್ಲ, ಇದ್ರ ಹೆಸರೇನು?
ಕಸುತಿ, ಕಸುತಿ, ಈ ಕರ್ನಾಟಕ ಕಸುತಿ ಅಂತ ಮೊದಲೆಲ್ಲ ಈ ಹಾಂ ರೀ, ಇದೆಲ್ಲ ಕಸೂತಿ ಸೀರೆಗಳು, ಸಿಲ್ಕ್ ಮಿಕ್ಸ್ ಇರುತ್ತೆ ರೀ.
ಕಸೂತಿ ಸೀರೆ. ಕರೆಕ್ಟ್. ಹುಬ್ಳಿ ಧಾರವಾಡ ಸೈಡ್ ಜಾಸ್ತಿ ಅಂತ. ನೋಡಿ, ತೇರು ಮಾಡಿದ್ದಾರೆ.
ವೆರೈಟೀಸ್ ತೇರು, ಆನೆ, ನವಿಲು, ಇದೆಲ್ಲ ವೆರೈಟಿ ವೆರೈಟಿ ಬೇರೆ ಬೇರೆ ಕಸೂತಿಗಳು.
ಕೈಯಲ್ಲಿ ಮಾಡೋದ ಇದು?
ಇಲ್ಲ, ಮಷಿನ್ ಮ್ಯಾಮ್, ಮಷಿನ್ ಹ್ಯಾಂಡ್ಲೂಮ್ ಹ್ಯಾಂಡ್ ಕೈಯಲ್ಲಿ ಮಾಡೋದಾದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ ರೀ ಅದು.
ಮಷಿನ್. ಓಕೆ, ಕಾಸ್ಟ್ಲಿ ಆಗತ್ತೆ, ಲೇಟ್ ಆಗತ್ತೆ ಆಮೇಲೆ.
ಹಾಂ, ಇವತ್ತು ನಮ್ಮ ಕಸ್ಟಮರ್ ಒಬ್ರು ಹಾಕೊಂಡ್ ಬಂದಿದ್ರಲ್ರಿ.
ಹೌದೌದು.
ಹಾಂ
ಇಲ್ಲಿ ನೀವು ನೋಡ್ಬೋದು, ನಾನು ಈ ತರ ಕಣಗಳನ್ನು ತರಿಸ್ಕೊಂಡಿದ್ದೀನಿ. ಪರ್ಸ್ಗಳು ಕೂಡ ಇದೆ ಈ ತರದ್ದು. ನಾನು ನೋಡಿದ ತಕ್ಷಣ ಅನ್ಕೊಂಡೆ ಇದೇನಿದು ಅಂತ, ಬಟ್ ಕೇಳಿಲ್ಲ ಸಂಗೀತನ. ಇವಾಗ ಸೀರೆ ಅಂತ ಇದು ಏನ್ ಬ್ಯೂಟಿಫುಲ್ ಆಗಿದೆ, ಕಲರ್ಫುಲ್ ಆಗಿದೆ. ಆಕ್ಚುಲಿ ಇದಕ್ಕೆ ಬ್ಲೌಸ್ ನಾವು ಕಾಂಟ್ರಾಸ್ಟ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ.
ಹಾಂ ರೀ ಮ್ಯಾಮ್, ಇದು ಕುಬ್ಸು ಸೀರೆ ಅಂತ ಕನ. ಮೊದಲೆಲ್ಲ ಕನದ್ದು ಬೇರೆ ಬೇರೆ ವೆರೈಟೀಸ್. ಇದು ಈಗ ಸದ್ಯಕ್ಕೆ ನೀವು ಟ್ರೆಂಡಲ್ಲಿರೋದು ಈ ಸೀರೆ ರೀ ಮ್ಯಾಮ್.
ನೋಡ್ಬೋದು ಹತ್ತಿರದಿಂದ ನೋಡಿ, ಆ ನೂಲು ನೋಡಿ ಎಷ್ಟು ಚೆನ್ನಾಗಿದೆ.
ಇದು ಒಂದು ಸೀರೆ,
ಅಲ್ಲಿ ಆನೆದು.
ಇದು ಆಫ್ ಆ್ಯಂಡ್ ಆಫ್ ಸೀರೆನು ಅಂತ ಹೇಳ್ತೀವಿ, ಕುಬ್ಸು ಸೀರೆನು ಅಂತ ಹೇಳ್ತೀವಿ. ವಿತ್ ಬ್ಲೌಸ್ ನಾವು ಇದನ್ನ 1 ಮೀಟರ್ ಬ್ಲೌಸ್ ಇರುತ್ತೆ ರೀ.
ನೀವೇ ಇಟ್ಟಿರೋದು.
ಹಾಂ, ವಿತ್ ಬ್ಲೌಸ್ ಇದಕ್ಕೆ ಕೊಡ್ತೀವಿ ರೀ. ಹಿಂಗೆ ಉಟ್ರೆ ಭಾಳ ಚೆನ್ನಾಗಿ ಕಾಣಿಸ್ತದೆ.
ದೊಡ್ಡ ಬಾರ್ಡರ್ ಅನ್ಸುತ್ತೆ ಇದು.
ಹಾಂ ರೀ, ಬ್ಲೌಸ್ ಸೀರೆ ಉಟ್ರೆ ಭಾಳ ಚೆನ್ನಾಗಿ.
ಚೆನ್ನಾಗಿ
ಎಲ್ಲರೂ ಕಾಮನ್ ಆಗಿ ತಗೊಳ್ಳೋದಂದ್ರೆ ಟೆಂಪಲ್ ಬಾರ್ಡರ್ದು ಜಾಸ್ತಿ ರೀ.
ಟೆಂಪಲ್ ಬಾರ್ಡರ್ ಕೇಳ್ತಾರೆ. ಹೌದು.
ಸದ್ಯಕ್ಕೆ ಟ್ರೆಂಡಲ್ಲಿ ಇರೋದೂ ಆಯಿತು, ಜಾಸ್ತಿ ಬೇಡಿಕೆ ಇರೋದನ್ನು ಟೆಂಪಲ್ ಬಾರ್ಡರ್ ಸೀರೆಗಳು ರೀ.
ಹೌದು ಹೌದು.
ನಾವು ಮ್ಯಾಮ್ ಪ್ರಮೋಷನ್ ಮಾಡ್ತೀನಿ ಅಂದಾಗ ನಾವು ಫಸ್ಟ್ ಅವ್ರಿಗೆ ಕಳಿಸ್ಕೊಟ್ಟಿರೋ ಸೀರೆ ಈ ಸೀರೆ, ಕಾಟನ್ ಪಟ್ಟದಂಚು ಸೀರೆಗಳನ್ನ ನಾವು ಅವ್ರಿಗೆ ಕೊಟ್ಟಿದ್ದು.
ಇದು ಹೌದು ಹೌದು, ಕರೆಕ್ಟ್.
ಇವಾಗ್ಲೂ ಅದು 4 ವರ್ಷದಿಂದ ಕಳ್ಸಿದ್ದು, ಇವಾಗೂ ಅದು ಟ್ರೆಂಡಲ್ಲೇ ಐತಿ, ಇವಾಗೂ ಅದಕ್ಕೆ ಅಷ್ಟೇ ಬೇಡಿಕೆ ಐತಿ.
ಹೌದು, ನನ್ನ ಹತ್ರ ಎರಡಿದೆ ಸೀರೆ ಅದು.
ಯಾಕಂದ್ರೆ ಇದು pure ಕಾಟನ್ ಇರ್ತೈತ್ರಿ, ಕಾಟನ್ ಹ್ಯಾಂಡ್ ಓನ್ ಸೀರೆ, ಕಮ್ಮಿ ಬಜೆಟಲ್ಲಿ ಸಿಗೋದು ಹ್ಯಾಂಡ್ಲೂಮ್ ಸೀರೆ ಅಂದ್ರೆ ಇದೇ ನಮ್ಮ ಹತ್ರ.
ಹೌದು, ಬಟ್ ಸಖತ್ತಾಗಿ ಕಾಣಿಸುತ್ತೆ. ಎಷ್ಟು ಫ್ಯಾಷನೇಬಲ್ ಆಗಿರುತ್ತೆ ಅಂದ್ರೆ ನೀವು ಇದಕ್ಕೆ ಫುಲ್ ಯಾವ ಡಿಸೈನರ್ ಬ್ಲೌಸ್ ಆದ್ರೂ ಹಾಕೋಬಹುದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಇಲ್ಲಿ ನೋಡ್ಬೋದು ಮಲ್ಟಿ ಕಲರ್ ಬಾರ್ಡರ್ ಇದೆ, ಇದಕ್ಕಂತೂ ಯಾವ ಕಲರ್ ಬ್ಲೌಸ್ ಆದ್ರೂ ಹಾಕ್ಬೋದು.
ಇದ್ರಲ್ಲಿ ಈ ತರ ಸಿಂಗಲ್ ಎರಡು ಹತ್ರನೂ ಸಿಂಗಲ್ ಬಾರ್ಡರ್ ಬರೋದನ್ನು ಇದೆ ರೀ.
ಹಾ, ಸಿಂಗಲ್ ಕಲರ್ ಬಾರ್ಡರ್ ಅಲ್ಲ.
ಈ ರೀತಿ ಎರಡು ಗಂಗಾ ಜಮುನಾ ಡಬಲ್ ಬಾರ್ಡರ್ ಬರೋದನ್ನು ಇರ್ತೈತ್ರಿ.
ಹೌದು ಹೌದು.
ಇದು ಪಲ್ಲು ತೋರ್ಸ್.
pure ಕಾಟನ್ ಅಂತ.
pure ಕಾಟನ್ ಹ್ಯಾಂಡ್ಲೂಮ್, ಇದೆಲ್ಲ ಹ್ಯಾಂಡ್ ವರ್ಕ್ ಇರ್ತೈತ್ರಿ ಸೀರೆ ರೀ ಇದು.
ಓ, ಹ್ಯಾಂಡ್ ವರ್ಕ್ ಇದು. ಓ, okay okay.
Gayatri border, Ganga Jamuna double border, Ganga Jamuna border. ಇದು ಇಲ್ಲೆಲ್ಲ ಮಾಡಿರೋದೆಲ್ಲ ಹ್ಯಾಂಡ್ ವರ್ಕ್ ರೀ ಇದು.
ಹಾಂ, ಓಕೆ.
ಇದು ಸ್ಪೆಷಲ್, ಈ ಸೀರೆ ಸ್ಪೆಷಲ್ ಏನು ಹೇಳ್ಬೇಕಪ್ಪ ಅಂತಂದ್ರೆ ಅವೆಲ್ಲ ಟೋಪ್ ಮುಸುಕ್ ಸೀರೆ ಅದೆಲ್ಲ ಕಾಮನ್, ಬಟ್ ಇದು ನೋಡ್ರಿ ಸೀರೆ ಸರಿ ಈ ರೀತಿ.
ಹೌದು, ಓಹೋ, ಡಿಫ್ರೆಂಟ್ ಇದೆ.
ಹಾಂ, ಡಿಫ್ರೆಂಟ್ ಆಗಿ ಸ್ಪೆಷಲ್ ಸ್ಪೆಷಲ್ ಕ್ವಾಲಿಟಿ, ಸ್ಪೆಷಲ್ ಸೀರೆ ಅಂತಾನೆ ಇದಕ್ಕೆ ಹೆಸರು ನಮ್ಮ ಹತ್ರ ರೀ. ಹ್ಯಾಂಡ್ಲೂಮ್ ಸೀರೆ ರೀ, ಸಿಲ್ಕ್ ಮಿಕ್ಸ್ ಬರ್ತೈತಿ ಸರ್ ರೀ. ಹಾಂ, ಈ ರೀತಿ ಫುಲ್ ಇದು ಹ್ಯಾಂಡ್ಲೂಮ್ ಸೀರೆ, ಫುಲ್ ಎಲ್ಲ ಲೈನ್ಸ್ ಲೈನ್ಸ್ ಸ್ಟ್ರೈಪ್ಸ್ ಐತ್ರಿ. ಇದಕ್ಕೂ ಈ ರೀತಿ ಸರ್ ನಾರ್ಮಲ್ ಸೆರಗ್ರಿ ಇದು.
ಓಕೆ, ಸೇಮ್ ಕಾಸ್ಟ್ ಇದು?
ಹಾಂ ರೀ. ಇದು ಇಲ್ರಿ ಮ್ಯಾಮ್, 2-3 ಐತ್ರಿ ಇದು, 2300 ಐತಿ. ಇದರಲ್ಲಿ ವಿಸ್ಕೋಸ್ ಕಾಟನ್ ಅಂತ ಹೇಳ್ತೀವಿ ರೀ ನಾವು ಇದನ್ನ. ಇದು 2200ವರೆಗೂ ಆಗ್ತೈತಿ. ಸಿಲ್ಕ್ ಪಲ್ಲು, ಹ್ಯಾಂಡ್ಲೂಮ್ ಸೀರೆ, ಈ ರೀತಿ ಚಕ್ಸ್ ಬರ್ತೈತ್ರಿ. ಇದ್ರಲ್ಲೇ ಪ್ಲೇನ್ ಕೂಡ ಇದಾವ್ರಿ. ಈಗ ಸದ್ಯಕ್ಕೆ ಬೇರೆ ಬಾರ್ಡರ್ಸ್ ಬರ್ತಿತ್ತು, ಈಗ ಬರೇ ಗಾಯತ್ರಿ ಬಾರ್ಡ್ರಲ್ಲೇ ಎಲ್ಲ ಬೇಡಿಕೆ ಜಾಸ್ತಿ ಇರೋದು ಗಾಯತ್ರಿ ಬಾರ್ಡ್ರಿಗೆ.
ಗಾಯತ್ರಿ ಬಾರ್ಡ್ರದ್ದು.
ಹಾಗಾಗಿ ಎಲ್ಲ ಸೀರೆಗಳು ಈಗ ಸದ್ಯಕ್ಕೆ ಗಾಯತ್ರಿ ಬಾರ್ಡ್ರಲ್ಲೇ ರೆಡಿ ಆಗ್ತಿದ್ದಾವೆ. ಇದು ಎರಡು ಸೀರೆ ವ್ಯತ್ಯಾಸ ಹೇಳ್ಬೇಕಂದ್ರೆ, ಇದು plain Gayatri border viscose cotton, ಇದು ಸೇಮ್ ಸೀರೆನೇ. ಇದರಲ್ಲಿ ನಾವು ಇದನ್ನ ಡಿಜಿಟಲ್ ಪ್ರಿಂಟ್ ಹಾಕ್ಸಿರೋ ಸೀರೆ, ಸೇಮ್ ಸೀರೆನೇ ಇದಕ್ಕೆ ಪ್ರಿಂಟ್ ಹಾಕ್ಸಿವ್ರಿ.
ಹೌದು. ಓ, ಸ್ವಲ್ಪ ಟ್ರೆಂಡಿಯಾಗಿ ಕಾಣಿಸುತ್ತೆ ಅಂತ.
ಹಾಂ ರೀ, ಹಾಂ ರೀ. ಇದು ಈಗ ಇಕ್ಕತ್ ಕಾಟನು, ಈ ರೀತಿ ಎಲ್ಲ ಬೇರೆ ಕಾಟನ್, ಈ ಪೋಚಂಪಲ್ಲಿ ಡಿಸೈನ್ ಅಂತ ಹೇಳ್ತೀವಲ್ರಿ, ಆ ರೀತಿ.
ಹೌದು, ಈ ಸೆರಗು ಭಾಳ ಚೆನ್ನಾಗಿದೆ, ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ.
ಹಾಂ ರೀ, ಹಾಂ ರೀ. ಮತ್ತೆ ಎಲ್ಲರೂ ಹ್ಯಾಂಡ್ಲೂಮ್ ಸೀರೆಗಳಿಗೆ ಕಾಂಟ್ರಾಸ್ಟ್ ಬ್ಲೌಸ್ ಕೇಳ್ತಾರೆ.
ಹೌದು.
ಕೆಲವೊಬ್ರು ಮಾಡಿಸ್ತಿದ್ದಾರೆ ಸದ್ಯಕ್ಕೆ, ಇವಾಗ ಮಾಡಿಸ್ತಿದ್ದಾರೆ. ಬಟ್ ಹ್ಯಾಂಡ್ಲೂಮ್ ಸೀರೆಗಳಿಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರಂಗಿಲ್ಲ, ರನ್ನಿಂಗ್ ಬ್ಲೌಸ್ ಬರೋದ್ರಿ. ಈ ದೊಡ್ಡ ದೊಡ್ಡ 7 ಮೀಟ್ರ್ ಸೀರೆ ಇರ್ತಾವ್ರಿ ಹ್ಯಾಂಡ್ಲೂಮ್ ಸೀರೆಗಳೆಲ್ಲ. 7 ಮೀಟ್ರ್ ಇರೋದ್ರಿಂದ ಸ್ವಲ್ಪ ದಪ್ಪ ಇದ್ರೂ ಪರವಾಗಿಲ್ಲ. ಸಣ್ಣ ಇರೋರ್ಗಂತೂ ಎರಡೆರಡು ಬ್ಲೌಸ್ ಆಗ್ಯಾವ್ರಿ ಕೆಲವೊಬ್ರಿಗೆ.
ಆಗಲ್ಲ. ಹೌದು ಹೌದು.
ಅಮ್ಮ ಮಗಳಿದ್ರೆ ಇಬ್ರು ಬ್ಲೌಸ್ ಹೊಸ್ಕೊಂಡಾರ್ರಿ ಅದ್ರೊಳಗೆ, ಹಂಗಾಗ್ಯಾವ್ರಿ.
ಓ,
ದೊಡ್ಡ ಸೀರೆ ಇರೋದ್ರಿಂದ ಆರಾಮಾಗಿ ಬ್ಲೌಸ್
ಇದು ನಾನು ಉಟ್ಟಿದ್ದೆ, ನಿಮ್ಮೆಲ್ಲರಿಗೂ ಗೊತ್ತು. ಈ ತರದ್ದು ಇನ್ ಸ್ವಲ್ಪ ದೊಡ್ಡ ಬಾರ್ಡರ್, ಮೆರೂನ್ ಮತ್ತೆ ಬ್ಲ್ಯಾಕ್ ಎರಡು ತಗೊಂಡಿದ್ದು.
ಮರೂನ್ ಸೀರೆ ಬ್ಲ್ಯಾಕ್, ಹಾಂ ರೀ, ಅದು ಹುಟ್ಟಿರೋದು. ಅದರಲ್ಲೇ ಇದು ಸ್ಮಾಲ್ ಬಾರ್ಡ್ರು, ಇದು ಕಾಟನ್ ಸೀರೆಗಳು.
ಮೊನ್ನೆ ಯಾವ್ದೋ ಮದ್ವೆಗೆ ಬೇಸಿಗೆ ಶೆಕೆ ಅಂತ ಹೇಳಿ ಅದನ್ನೇ ಉಟ್ಕೊಂಡು ಹೋಗಿದ್ದು ನಾನು.
ಕಾಟನ್ ಸೀರೆಗಳು ಈಗ ಇದಕ್ಕೆ ಸದ್ಯಕ್ಕೆ ನಮ್ಮ ಹತ್ರ ಹೋಗ್ತಾ ಇರೋದು ಬೇಸಿಗೆ ಕಾಲಕ್ಕಂದ್ರೆ ಈ ಥರ ಕಾಟನ್ ಸೀರೆಗಳು ಜಾಸ್ತಿ ಹೋಗ್ತಿದ್ದಾವ್ರಿ. ಇದರಲ್ಲೇ ಈ ಥರ ದೊಡ್ಡ ಬಾರ್ಡ್ರ್, ಎಲಿಫೆಂಟ್ ಇರೋದು ದೊಡ್ಡ ಬಾರ್ಡ್ರ್, ಇದರಲ್ಲೇ ದೊಡ್ಡ ಬಾರ್ಡ್ರ್ ಮತ್ತು ಈ ಥರ ಜರಿ ಬಾರ್ಡ್ರ್, ವೆರೈಟಿ ವೆರೈಟೀಸ್. ಇನ್ನು ಮುಂದೆ ಇನ್ನೂ new ಸ್ಟಾಕ್ಸು, ಹೊಸ ಹೊಸ ವೆರೈಟೀಸ್ ಇನ್ನೂ ಬರ್ತಿದಾವ್ರಿ ಇವಾಗ.
ಹೌದಾ? ಸಂಗೀತ ಫಸ್ಟ್ ಟೈಮ್ ಅವ್ರ ಮನೆಗೆ ಹೋದಾಗ ಕುಂಕುಮ ಕೊಟ್ಟಿದ್ದ ಸೀರೆಗಳು, ಅದಾದ್ಮೇಲೆ ಅದ್ ಎಷ್ಟು ತಗೊಂಡ್ರೋ ಜನ, ಅಪ್ಪಾ. ನಾನ್ ಕುಂಕುಮ ಕೊಡಕ್ಕೆ ನಾನೇ ಎಷ್ಟೊಂದು ತರ್ಸ್ಕೊಂಡೆ.
ನಾವು ಈ 4 ವರ್ಷ ಏನು ಮ್ಯಾಮ್ ನಮಗೆ ಪರಿಚಯ ಆದಾಗಿಂದ ಜಾಸ್ತಿ ಸೇಲ್ ಆಗಿರೋ ಸೀರೆಗಳೊಳಗೆ ಇದೇ ಫಸ್ಟ್ ಲಿಸ್ಟ್ ಒಳಗಂದ್ರೆ ಇದೇ ಐತ್ರಿ ಇವತ್ತು ಸದ್ಯಕ್ಕೆ ರೀ.
ಹೌದು ಹೌದು, ನಿಜ ನಿಜ ನಿಜ.
ಹಂಗೈತ್ರಿ, ಇದೇ ಜಾಸ್ತಿ ಸೀರೆ ಹೋಗಿದ್ರಿ.
ಹೌದು.
ಇದರಲ್ಲಿ ಕಲರ್ಸ್ ಆಪ್ಷನ್ ಭಾಳ ಬಂದಿದಾವು, ಫೋಟೋಸ್ ಹಾಕ್ತೀವಿ ಬೇಕಿದ್ರೆ.
ಹೌದಾ?
ಹಾಂ ರೀ, ಕಲರ್ಸ್ ಆಪ್ಷನ್ ಭಾಳ ಇದಾವ್ರಿ.
ಇದೆ ಮೊದ್ಲು ಇರ್ಲಿಲ್ಲ, ಒಂದ್ ಮೂರ್ ನಾಲ್ಕು ಅಷ್ಟೇ, 5 ಕಲರ್ಸ್ ಅಷ್ಟೇ.
ಹಾಂ, 4ರಿಂದ 5 ಕಲರ್ಸ್ ಅಷ್ಟೇ ಐತ್ರಿ ಮ್ಯಾಮ್ ಅವಾಗ ಮೊದಲು.
ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಬಾರ್ಡರ್ ನೋಡಿ, ಎಷ್ಟು ದೊಡ್ಡ ಬಾರ್ಡರ್ ಅನ್ಸುತ್ತೆ ಇದು. ಹಾಗೆ ಸೆರಗು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕೊಟ್ಟಿದ್ದಾರೆ. ಇದು ಹ್ಯಾಂಡ್ಲೂಮ್ದು ನೋಡಿ, ಇಲ್ಲಿ ಗೊತ್ತಾಗ್ಬಿಡುತ್ತೆ ನಿಮಗೆ, ಮಗ್ಗಕ್ಕೆ ಹಾಕಿರ್ತಾರಲ್ಲ ಹಾಗೆ ಕೊಟ್ಟಿದ್ದಾರೆ ಇದನ್ನು,
ಒಳ್ಳೆ ಕ್ವಾಲಿಟಿ ನೂಲು ಯೂಸ್ ಮಾಡಿದ್ರಾಗಿಂದ ಆರಾಮಾಗಿ ನಾವು ಹೆಂಗ್ ರೇಷ್ಮೆ ಸೀರೆಗಳನ್ನು ನಾವು ಜಾಸ್ತಿ ವರ್ಷ ಇಟ್ಕೋಬೋದು, ಆ ರೀತಿ ಇಟ್ಕೋಬೋದು ಹ್ಯಾಂಡ್ಲೂಮ್ ಸೀರೆಗಳನ್ರಿ ನಾವು.
ಅಲ್ವಾ? ಹಾ, ಇಡ್ಬೋದು 100% ಇಡ್ಬೋದು. ಟ್ರೆಡಿಷ್ನಲ್ ಆಗಿರುತ್ತೆ. ಸಿಲ್ಕ್ ಡ್ರೆಸ್ ಹೊಲ್ಸ್ಬಿಟ್ಟು ಬರೀ ದುಪ್ಪಟ್ಟ ಇದನ್ನ ಹಾಕೊಂಡ್ರೆ ಸಾಕು, ಬ್ಯೂಟಿಫುಲ್ ಆಗಿರುತ್ತೆ. ಸ್ಟಿಚ್ ಮಾಡಿಸಿದ್ದು ಇವಾಗಂತೂ ರೆಡಿನೂ ಸಿಗುತ್ತೆ ಡ್ರೆಸ್ಗಳು, ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಇದು, ಅಲ್ವಾ?
ಈ ರೀತಿ 2.5 ಮೀಟರ್ ಬರ್ತೈತ್ರಿ ಮ್ಯಾಮ್ ಸರ್. ಹಾಂ ರೀ, ವೇಲ್ ಮ್ಯಾಮ್ ಬ್ಲೌಸ್ಗಳ್ರಿ ಇವೆಲ್ಲ. ಇದರಲ್ಲಿ ಈಗ ಸದ್ಯಕ್ಕೆ ಬೇರೆ ಬೇರೆ ವೆರೈಟಿ, ಬೇರೆ ಬೇರೆ ಡಿಸೈನ್ಸ್ ಬರ್ತಿರ್ತಾವ್ರಿ.
ಬರ್ತಿದೆ. ಓಕೆ,
ಎಲಿಫೆಂಟ್ ಮೊದಲೆಲ್ಲ ಎಲಿಫೆಂಟ್ ನೀವು ತಗೊಂಡಿರಿ, ಎಲಿಫೆಂಟ್ ಎಲ್ಲ ಕೊಟ್ಟು ಕಳ್ಸಿದೀವಿ ರೀ.
ಹೌದು ಹೌದು ಹೌದು.
ಈ ರೀತಿ ಅಂದ್ರೆ ಈ ರೀತಿ ಎಲ್ಲ ತಗೊಂಡ್ರೆ ಮಲ್ಟಿ ಕಲರ್ ಸಿಲ್ಕ್ ಸೀರೆಗಳಿಗೂ ಹಾಕ್ಬೋದು, ಕಾಟನ್.
ಓ,
ನೀವು ಒಂದು ಸಿಲ್ಕ್ ಸೀರೆಗೆ ಹಾಕಿದ್ರಿ, ಸಿಲ್ಕ್ ಸೀರೆಗಳಿಗೆ ಹಾಕ್ಬೋದು, ಕಾಟನ್ ಸೀರೆಗಳಿಗೂ ಹಾಕ್ಬೋದು.
ಹಾಕ್ಬೋದು, ಹಾಕಿದೆ. ಹೌದು. ಹೌದು
ಈ ಥರ ಮಲ್ಟಿ ಕಲರ್ ತಗೊಂಡ್ಬಿಟ್ರೆ ಬೇರೆ ಯಾವ ಸೀರೆಗಾದ್ರೂ ಮ್ಯಾಚ್ ಮಾಡ್ಕೋಬೋದು ರೀ ಇವನ್ನೆಲ್ಲ ರೀ.
ಹೌದು ಹೌದು, ಕರೆಕ್ಟ್.
ಇದೆಲ್ಲ ನಮ್ಮ ಹತ್ರ 180 ಮೀಟ್ರಿಗೆ ರೀ ಇದೆಲ್ಲ ರೀ.
ನೀವು ಸೀರೆ ತಗೊಂಡಾಗ ಏನಂದ್ರೆ ಇಲ್ಲಿ ತಗೊಂಡ್ರೆ ಬಂದು ತಗೊಳ್ಳೋರಿಗೆ ಹೇಳ್ತಾ ಇದೀನಿ, ಬ್ಯೂಟಿಫುಲ್ ಆಗಿ ಮ್ಯಾಚ್ ಮಾಡ್ಕೊಂಡು ಹೋಗ್ಬೋದು ಬ್ಲೌಸ್ನ. ತುಂಬಾ ಕಲೆಕ್ಷನ್ಸ್ ಇದೆ.
ಇದೆಲ್ಲ ಇದು ಒಳಗಡೆ ಡಿಸೈನ್ ಇರೋದ್ರಿಂದ 180. ಇದೆಲ್ಲ ಡಿಸೈನ್ ಇಲ್ಲ ರೀ, ಜಸ್ಟ್ ಈ ರೀತಿ ಪ್ಲೇನ್ ಇರೋದ್ರಿಂದ 170 ಮೀಟ್ರ್.
ಪ್ಲೇನ್.
ನಾವೆಲ್ಲ ಒಂದೊಂದು ಮೀಟ್ರ್ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಇಟ್ಬಿಟ್ಟಿರ್ತೀವಿ. ಈ ರೂಮಲ್ಲಿ ನಾವೆಲ್ಲ ಬರೀ ಕಡಿಮೆ ರೇಟ್ ಇರೋ ಸೀರೆಗಳನ್ನ ಇಟ್ಕೊಂಡಿದ್ದೀವಿ ರೀ ಈ ರೂಮಲ್ಲಿ. ಈಗ ಗಿಫ್ಟ್ ಮಾಡಲಿಕ್ಕೆ ಅಥವಾ ಕಡಿಮೆ ರೇಟಿನ ಸೀರೆಗಳು ನಾರ್ಮಲ್ ಆಗಿ ಉಟ್ಕೋಬೇಕಂದ್ರೆ 700, 750, 800, 650 ಈ ರೀತಿ ಎಲ್ಲ ಹಿಂಗೆ. ಇದು ಸ್ಪೆಷಲ್ ಆಗಿ ಹಳದಿಗೋಸ್ಕರ ಮಾಡ್ಸಿರೋ ಸೀರೆ ರೀ ಸರ್, ಹಳದಿಗೋಸ್ಕರ.
ಓ, ಮದ್ವೆಲಿ ಒಂದು ಸೆಟ್ ಸೆಟ್ ತಗೋತಾರಲ್ಲ,
ಮತ್ತೆ ಸೆಟ್ ಆಗಿ ಹಂಗ ಅದಕ್ಕೋಸ್ಕರನೇ ಇಷ್ಟು ಕಲರ್ಸ್ ಇದೆ. ಹಳದಿಗಾಗಿನೇ ಸ್ಪೆಷಲ್ ಆಗಿ ತಗೋತಿದ್ದಾರೆ ಈ ಸೀರೆಗಳನ್ನ. ನಾವು ಪರ್ಸನಲ್ ಯೂಸ್ ಮಾಡೋಕ್ಕೂ ಚೆನ್ನಾಗಿದಾವ್ರಿ ಸೀರೆಗಳು.
ಚೆನ್ನಾಗಿರುತ್ತೆ.
ಹಾಂ ರೀ, ಉಟ್ಕೊಂಡಾಗ ಚೆನ್ನಾಗಿರ್ತವೆ.
ಹೌದು ಹೌದು
ಬಾರ್ಡರ್ಸ್ ಎದ್ದದವ್ರಿ ಮ್ಯಾಮ್, ಫುಲ್ ಡಾರ್ಕ್ ಆಗಿ ಕೊಡ್ತಾವ್ರಿ ನಮ್ಮ ಕಡೆ ಬಾರ್ಡರ್ ಸೀರೆಗಳ್ರಿ ಎಲ್ಲ ರೀ.
ಹೌದು, ಕರೆಕ್ಟ್ ಕರೆಕ್ಟ್. ಹೌದು, ತುಂಬಾ ಜನ ಹೆಣ್ಮಕ್ಳಿಗೆ ಸಹಾಯ ಆಗಿದೆ ಅಲ್ಲ ಇದು.
ಮ್ಯಾಮ್ ಇದು ತಗೊಂಡ್ರೆ ಮಿನಿಮಮ್ 50 ಅಥವಾ 100 ಈ ಥರ ರಿಟರ್ನ್ ಗಿಫ್ಟಿಗೆಲ್ಲ ತಗೊಂತಾರೆ.
ಹೌದು
ಮೊದಲೆಲ್ಲ ನಾವು 60 ರುಪೀಸ್ ಕೊಡ್ತಿದ್ವಿ ಪರ್ಸ್, ಇವಾಗ ಅದಕ್ಕೆ 65 ರುಪೀಸ್ ಮಾಡೀವ್ರಿ.
ಹೌದು.
ನಮಗೆ ಬಟ್ಟೆನೆ ಮೇನ್ ಪೀಸಸ್ ಸಿಗ್ತಿಲ್ಲ ರೀ ಸದ್ಯಕ್ಕೆ, ಪ್ರಾಬ್ಲಮ್ ಆಗೈತಿ. ಮತ್ತು ಸ್ಟಿಚಿಂಗಿಗೆ ನಾವು ಸ್ಟಿಚಿಂಗಿಗೆ ಇಲ್ಲೇ 15 ರೂಪಾಯಿ ಒಂದು ಪರ್ಸ್ ಸ್ಟಿಚ್ ಆಗ್ಬೇಕಂದ್ರೆ 15 ರುಪೀಸ್ ಕೊಡ್ತೀವಿ ರೀ ನಾವು.
ಓ,
ಅದಕ್ಕೆ ರಾ ಮಟೀರಿಯಲ್ ಎಲ್ಲ ಸೇರಿ ನಮಗೆ ಅಪ್ ಟು 5ರಿಂದ 6 ರೂಪಾಯಿ ಉಳಿತೈತಿ ಒಂದು ಪರ್ಸಿಗೆ ಮಾತ್ರ ರೀ. 5ರಿಂದ 6 ರೂಪಾಯಿ ಅಷ್ಟೇ ಉಳಿಯೋದ್ರಿ. ಈಗ ಅದನ್ನ ಸ್ಟಾಕ್ ಭಾಳ ಇಡ್ತೀವಿ ರೀ ನಾವು, ಇಷ್ಟು ಇಟ್ರೆ.
ಇಲ್ಲಿ ನೋಡ್ಬೋದು ಇವಾಗೆಲ್ಲ ಟ್ರೆಂಡಿ. ಇವಾಗ ಸ್ಲಿಂಗ್ ಬ್ಯಾಗ್ಸ್ ನಾವು ಯೂಸ್ ಮಾಡ್ತೀವಿ, ಮೊಬೈಲ್ ಹಾಕೊಂಡು ಗಾಡಿ ಓಡಿಸೋರು, ಸ್ಪೆಷಲಿ ಗಾಡಿ ಓಡಿಸೋರು ತುಂಬಾ ಯೂಸ್ ಆಗುತ್ತೆ ಇದು. ದುಡ್ಡು ಇಟ್ಕೋಬೋದು, ಮೊಬೈಲ್ ಇಟ್ಕೋಬೋದು. ತುಂಬಾ ಒಳ್ಳೆ ಒಳ್ಳೆ ವೆರೈಟೀಸು, ಗಿಫ್ಟಿಂಗ್ ಆಪ್ಷನ್ಸ್ ಮಾತ್ರ ಸಖತ್ತಾಗಿದೆ ಇಲ್ಲಿ. ಎಲ್ಲ ವೆರೈಟಿ ಪರ್ಸ್ಗಳು ಇದೆ. ಬ್ಯಾಂಗಲ್ ಬಾಕ್ಸು ನೋಡ್ಬೋದು. ಅಂದ್ರೆ ಏನೋ ಒಂದು ನಿಮಗೊಂಚೂರು ಸಹಾಯ ಆಯ್ತು, ಬಟ್ ನಿಮ್ಮಿಂದ ಎಷ್ಟೋ ಹೆಣ್ಮಕ್ಳಿಗೆ ಈಗ ಸಹಾಯ ಆಗ್ತದೆ.
ಇದೆಲ್ಲ ರಿಟರ್ನ್ ಗಿಫ್ಟ್, ಇದೆಲ್ಲ 80 ರುಪೀಸು, ಇದೆಲ್ಲ 100 ರುಪೀಸ್ ಆಗಿದೆ ಆಗಿದೆ ಮ್ಯಾಮ್ ಎಲ್ಲರಿಗೂ.
ಹೌದು
ಅಪ್ 4ರಿಂದ 5 ಜನ ಅಂತೂ ಈಗ ಸದ್ಯಕ್ಕೆ ಸ್ಟಿಚಿಂಗ್ ಮಾಡೋ 4 to 5 ಮೆಂಬರ್ಸ್ ಇದ್ದಾವ್ರಿ.
ಹೌದು ಹೌದು.
ನಮ್ಮ ಹತ್ರ ವರ್ಕಿಗೆ ಬರ್ತಾರ ಒಬ್ರು ಅಕ್ಕಾರಿ, ಅವರು ಸ್ಟಿಚ್ ಮಾಡ್ತಾರ್ರಿ ಬ್ಯಾಗ್ಸ್ ರೀ.
ಇಲ್ಲಿ ನೋಡ್ಬೋದು, ಹೊಸ ಸ್ಟಾಕ್ ಬಂದಿದೆ. pure ಕಾಟನ್ ಸೀರೆಗೆ ಪ್ರಿಂಟ್ ಇದು, ಪ್ರಿಂಟ್ ಮಾಡಿಸಿರೋದು. ಹಂಗಂತ ಹೋಗುತ್ತೆ ಅಂತೆಲ್ಲ ಅನ್ಕೊಳಕ್ ಹೋಗ್ಬೇಡಿ, ಇದೆಲ್ಲ ಯಾವ ಪ್ರಿಂಟ್ಸು ಹೋಗಲ್ಲ. ಬ್ಯೂಟಿಫುಲ್ ಕಾಂಬಿನೇಷನ್ಸ್ ಮಾಡಿಸಿದ್ದಾರೆ ಇವರು, ನೋಡ್ಬೋದು ನೀವು. ಪ್ರಿಂಟ್ಸ್ ಹೇಗಿದೆ ನೋಡಿ. ಬೋರಿಂಗ್ ಅನ್ಸುತ್ತೆ ಒಂದೇ ತರ ಉಟ್ಟು ಉಟ್ಟು ಅಲ್ವಾ? ಈ ತರ ಡಿಫ್ರೆಂಟ್ ಆಗಿ ಟ್ರೈ ಮಾಡ್ಬೇಕಂತ ಸಂಗೀತನೇ ಪ್ಲಾನ್ ಮಾಡಿ ಮಾಡಿಸಿರೋದು. ಹಾಗೆ ದುಪ್ಪಟ್ಟ ನೋಡ್ಬೋದು ನೀವು, pure ಕಾಟನ್ ಬಟ್ಟೆನ ತರಿಸ್ಬಿಟ್ಟು ಅದಕ್ಕೆ ಇವರು ಇಲ್ಲಿ ಪ್ರಿಂಟ್ಸ್, ಡಿಜಿಟಲ್ ಪ್ರಿಂಟ್ಸ್ ನ ಮಾಡಿಸಿರೋದು. ವಾರ್ಲಿ ಪ್ರಿಂಟ್ ಇದೆ, ಪೂರ್ತಿ ದುಪ್ಪಟ್ಟ ವಾರ್ಲಿ ಪ್ರಿಂಟ್ ಇದೆ. ಹಾಗೆ ನೋಡಿ ಎಷ್ಟು ದೊಡ್ಡದಿದೆ ದುಪ್ಪಟ್ಟ ನೋಡಿ. ಎಲ್ಲ ಮಾಡಿ. ಸೊ ಆದಷ್ಟು ಗೊತ್ತಾಗಿದೆ ಅನ್ಕೋತೀನಿ. ಯೋಚನೆ ಮಾಡ್ತಾ ಇದ್ದಾರೆ ಸಂಗೀತ ಬೆಂಗಳೂರಲ್ಲಿ ಒಂದು ಪ್ರಯತ್ನ ಮಾಡಬೇಕು ಅಂತ. ನಿಮ್ಮೆಲ್ಲರ ಪ್ರೋತ್ಸಾಹ ಇದ್ರೆ ಡೆಫಿನೆಟ್ಲಿ ಬೆಂಗಳೂರಲ್ಲಿ ಒಂದು ಇಳಕಲ್ ಅಂಗಡಿನ ನಾವು ನೋಡ್ಬೋದು. pure ಹ್ಯಾಂಡ್ಲೂಮ್ ಸೀರೆಗಳು, pure ಇಳಕಲ್ ಸೀರೆಗಳು ಸಿಗುವಂತ ಒಂದು ಅಂಗಡಿನ ಮಾಡೋ ಧೈರ್ಯ ಮಾಡ್ತಾ ಇದ್ದಾರೆ. ಆಲ್ the best ಸಂಗೀತ, ಒಳ್ಳೇದಾಗ್ಲಿ, ಮಾಡಿ ಆದಷ್ಟು ಬೇಗ ಅದು ಒಂದು ಅಂಗಡಿನ ಓಪನ್ ಮಾಡ್ಬೇಡ.
Thanks madam.
Thank you, thank you.
ನಮ್ಮ ಮೇಡಮ್ ಅವ್ರ ಹಿಂಗೆ ಮ್ಯಾಗ ಎತ್ಕೊಂಡು ಇವ್ರು ನಿರ್ಮಲಕ್ಕ ಇಲ್ಲಿ ನಮ್ ಸದ್ಯಕ್ಕೆ ಹೆಲ್ಪ್, ಅವ್ರು ನಮ್ ಕಡೆ ವರ್ಕಿಗೆ ಬರ್ತಾರ ಅನ್ನೋದಕ್ಕಿಂತ ನಮ್ಗೆ ಅಕ್ಕನ್ಕಿಂತ ಹೆಚ್ಚದಾರಿ ಮ್ಯಾಮ್ ಅವ್ರು.
ಹೌದು ಹೌದು, ಈಗ ಅದೇ ಕೇಳಿದ್ರಲ್ಲ, ಪೂರ್ತಿ ಅವರೇ ನೋಡ್ಕೋತಾರೆ, ನಾನ್ ಬೆಂಗಳೂರಿಗೆ ಹೋಗ್ಬಿಡ್ತೀನಿ ಅಂತಿದ್ದಾರೆ.
ನಾ ಬೆಂಗಳೂರು ಶಾಪಿಂಗ್ ಮಾಡಿದ್ರೆ ಇಲ್ಲಿ ಇವ್ರೊಬ್ಬರನ್ನೇ ಬಿಟ್ಟು ಮ್ಯಾನೇಜ್ ಮಾಡ್ತಾರ. ಇವ್ರ ಕಡೆ ಕೆಲ್ಸಕ್ಕೂ ತಗೋ ಹೇಳಿದೀವಿ ರೀ, ಆಲ್ರೆಡಿ ಇಬ್ರು ಕೆಲ್ಸಕ್ಕೆ ಹೇಳಿದೀವಿ.
ಹೌದೌದು,
ಇಲ್ಲಿ ಇನ್ಮೇಲೆ ಸ್ಟಾಕ್ ಹೆಚ್ಚಿಗೆ ಆಗ್ತಾ ಹೋಗ್ತೈತ್ರಿ. ನಾವು ಬೆಂಗಳೂರು ಶಾಪ್ ಮಾಡಿದ್ರೆ ಎರಡು ಕಡೆ ಮ್ಯಾನೇಜ್ ಮಾಡ್ತೀವಿ.
ಹೌದು ಹೌದು.
ಹೇಗನ್ನಿಸ್ತು ಇಳಕಲ್ ಸೀರೆಯ ಕಲೆಕ್ಷನ್ಸ್? ಒಂದಕ್ಕಿಂತ ಒಂದು ಸುಂದರ. ಯಾವ್ದು ತೊಗೊಳ್ಳಿ ಯಾವ್ದು ಬಿಡಲಿ ಅನ್ನೋಷ್ಟು ಚೆನ್ನಾಗಿದೆ ಅಲ್ವಾ? ನಾನು ಯಾವ್ದು ತೊಗೊಂಡೆ ಅದನ್ನು ಮುಂಬರೋ ದಿನಗಳಲ್ಲಿ ತೋರಿಸ್ತೀನಿ. ನಿಮಗೆ ಯಾವುದಾದ್ರೂ ಇಷ್ಟ ಆಗಿದ್ದರೆ, ನಿಮ್ಮ ದೂರದಲ್ಲಿದ್ದರೆ ಕಾಲ್ ಮಾಡಿ ಆರ್ಡ್ರ್ ಪ್ಲೇಸ್ ಮಾಡಿ. ಹಾಗೆ ಈ vlog ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much.